ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ഇരുളിന്റെ ಬೆಳಕುಂಟು ತೋರಿಸಿರಿ.
ನನ್ನ ಹೆಸರು ಲಕ್ಕಮ್ಮ ರೀ.
ಪೂರಾ ಹೆಸರು ಹೇಳ್ಬೇಕ್ರಿ.
ಲಕ್ಕಮ್ಮ ಶಂಕರ್ಲಿಂಗ ಎಮ್ಮಿ ರೀ.
ಎಮ್ಮಿ.
ಹ್ಞೂ ಇಂಗ್ಲೀಷ್ ಎಮ್ಮಿ ರೀ.
ಯಾವ ಊರು ರೀ? ಎಮ್ಮಿ ಇಂಗ್ಲೇಶ್ವರ್, ನಮ್ಮ ಬಸವಣ್ಣ ಹುಟ್ಟಿದ ಜಾಗ,
ಅಡ್ರೆಸ್ ಎಮ್ಮಿ.
ಹಾ,
ಹೌದಲ್ರಿ? ಇಂಗ್ಲೇಶ್ವರ್. ಎಷ್ಟು ದಿವಸ ತಮ್ಮ ನೀವು ಬಂದು?
ನಾ ಇಲ್ಲಿ ಬಂದು ಒಂದು ವರ್ಷ ಆಗುತ್ತೆ.
ಒಂದ್ ವರ್ಷ.
ಒಂದು ವರ್ಷ ಆಯಿತು. ಆಚೆ ನೀವೇನು ಹೇಳ್ತೀರಿ ಹುಡುಗರಿಗೆ?
ನಾವು ಮೂರನೇ ಕ್ಲಾಸ್ ನೋಡ್ತೀವಿ.
ಮೂರನೇ ಕ್ಲಾಸ್. ಹೆಂಗೆ ಅನ್ಸುತ್ತೆ ನೀವು ಇಲ್ಲಿ ಬಂದದ್ದು? ಸರಿ ಅನಿಸುತ್ತೋ ಹೆಂಗೆ ಅನ್ಸುತ್ತೆ?
ಇಲ್ಲಿ ಮಕ್ಕಳಿಗೆ ಬಂದಿದ್ದು ನಾನು ಮಕ್ಕಳಿಗೆ ಹೇಳಕ್ ಬಂದಿನ ಅಂತ ಅನ್ಕೊಂಡಿಲ್ರಿ, ಅವ್ರಿಂತ್ರ ನಾ ಕಲ್ಯಾಕ ಬಂದಿನ.
ಅನಿಸ್ತದ. ನೋಡಿ ವೀಕ್ಷಕರೇ, ಇದು ಭಾವ. ಅವ್ರು ಬಸವಣ್ಣ ಹುಟ್ಟಿದ ಸ್ಥಳದಿಂದ ಬಂದಾರ, ಅವರಲ್ಲಿ ಅದೇ ಭಾವ ಅದ. ಹಾಂ, ಭಾಳ ಆನಂದ ಐತಮ್ಮ ನಿನ್ನ ಮಾತು ಕೇಳಿ. ಹಾಂ, ನಿಮ್ಮ ತಂದೆ ತಾಯಿ ಪ್ರೋತ್ಸಾಹದ ಇಲ್ಲಿ ಹೊಲಕ್ಕೆ ಇಲ್ಲಿ ಅತ್ತಿ ಮಾವಂದು
ಹ್ಞೂ ಅತ್ತಿ ಮಾವ ರೀ.
ಹೌದ್ರಿ.
ಮ್ಯಾರಿಡ ನೀ?
ಅಂದ್ರೆ ಎಂಗೇಜ್ಮೆಂಟ್ ಆಗಿದೆ ರೀ ಸರ್, ಹುಡುಗ ನಮ್ಮಲ್ಲೇ ಇದ್ದ.
ಹಾಂ,
ಆಮೇಲೆ ಅವರು ಇದನ್ನ ಹಿಂಗ್ ಕಲಿಸ್ಬೇಕನ್ನೋ ಉದ್ದೇಶದಿಂದ ಆಕಿನ ಕಳಿಸಿ ಈಗ ಅವ್ ಅಲ್ಲಿದಾರ ನೋಡಿ. ಅವನು ಈ ವರ್ಷ ಮುಗಿಸಿ ಬಂದಾರ ಅವ್ರು ಸ್ವಪ್ನಾನ್ ಜೊತೆ, ಇನ್ನು ರಿಸಲ್ಟ್ ಬಂದಿಲ್ಲ.
ನಿಮ್ಮ ಮಿಸ್ಟ್ರು ಅವರು, ನೀವು ಇಲ್ಲೇ.
ಹೌದ್ರಿ, ಅತ್ತಿ ಮಗ. ಹೌದ್ರಿ, ಫಸ್ಟ್ ಬಂದವ್ರೆ ಅವ್ರು.
ಒಟ್ಟು ನಿಮ್ಮಲ್ಲಿ ಒಂದು ಕುಟುಂಬತ್ನಲ್ಲಿ ಇಲ್ಲೇ ಸೆಟ್ ಆಗ್ಬಿಡ್ತಾರೆ ಹೆಂಗೆ?
ಹಂಗಾಗೇತ್ರಿ ಸರ್.
ನಾವು ವಿಡಿಯೋ ಶೂಟಿಂಗ್ ಬಂದೇವು, ನಾವು ಇನ್ನು ಮುಂದೆ ಇಲ್ಲೇ ಬರೋದು.
ಬೇಕಾದಂಗ ಹಂಗೆ ಎಷ್ಟ್ ಬಂದ್ ಬಂದ್ರು ಇದು ಕಡಿಮೆನೇ ಅದ.
ಹ್ಞೂ, ಕಡಿಮೆನೇ ರೀ, ಕಡಿಮೆನೇ ಕಡಿಮೆನೇ.
ಎಷ್ಟ್ ಮಂದಿ ಸೇವಾ ಮಾಡಿದ್ರು ಕಡಿಮೆನೇ ಐತ್ರಿ ಇದು.
ಓಕೆ ಓಕೆ ಓಕೆ. ಹಾಂ, ಮತ್ತೇನು ಹೇಳ್ಬೇಕೈತೆ ಅಮ್ಮ ಈ ಸ್ಕೂಲ್ ಬಗ್ಗೆ?
ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರ ಮೊದಲು ಅತ್ತಿ ಮಾವ ಭಾಳ ಸಪೋರ್ಟ್ ಮಾಡ್ಯಾರ್ರಿ, ಮತ್ತು ತಂದೆ ತಾಯಿನೂ ಸಪೋರ್ಟ್ ಮಾಡ್ಯಾರ. ಅವ್ರ ಮೇಡಮ್ ಸರ್ ಬಂದು ಒಂದು ನಮ್ಮ ಮನೆಗೆ ಬಂದಿದ್ರಿ.
ಹಾಂ
ನಾನು ಸೆಕೆಂಡ್ ಪಿ ಯು ಮುಗಿಯೋಣ ಸಾಕಪ್ಪ ಅಂತಂದು ಬಿಟ್ಟಿದ್ದೆ ರೀ.
ಹಾಂ
ಮೇಡಮ್ ಅವರು ಸರ್ ಬಂದ್ರಿ, ಹಿಂಗೆ ಮೈಸೂರು ಕಲ್ಸ್ಬೇಕಂತ ಮಾಡಿ ಎಸ್ ಎಲ್ ಡಿ ಎಡ್ ಮಾಡಕತ್ತಂದು. ನಾನು ಹಳ್ಳ್ಯಾಗ ಎಲ್ಲ ಕಲ್ತೀನಿ, ಅಲ್ಲಿ ಸಿಟ್ಯಾಗ ಹೋಗಿ ಹೆಂಗೆ ಮಾಡ್ಬೇಕು ಅನ್ನೋದು ಜಾಸ್ತಿ ಇರಲ್ಲ. ಆಮೇಲೆ ಮೇ ಸರ್ ಏನಂದ್ರು, ನೀನ್ ಕನ್ನಡರ ಓದಾಕ್ ಬರ್ತೈತಿಲ್ಲ ಅಂತ.
ಹಾಂ, ಯಾಕೆ ಕನ್ನಡ ಬರ್ತಿದ್ದಿಲ್ಲ ರೀ ನಿಮ್ಗೆ?
ಇಲ್ರಿ, ಬರ್ತೈತಿ.
ಇಲ್ರಿ, ಹಳ್ಳಿ ವಾತಾವರಣದೊಳಗ
ಹಳ್ಳಿ
ಹಾಂ, ಹಳ್ಳಿ ವಾತಾವರಣ.
ಆ ಮೈಸೂರ್ಗ್ ಹೆಂಗ್ ಹೋಗ್ಬೇಕಪ್ಪ ಅಂತ ಆಕಿನ ಮೇಲೆ
ಹಾಂ,
ಹೆಂಗ್ ಹೋಗ್ಬೇಕು, ಅಲ್ಲೆಲ್ಲ ಹೆಂಗ್ ಇರ್ಬೇಕು, ಎಲ್ಲ ಸಿಟಿ ಜನರಿ, ನಾವೆಲ್ಲ ಹಳ್ಳ್ಯಾಗ ಕಲ್ತವ್ರು.
ಒಂದ್ ಭಯ ಇತ್ರಿ ಅದು. ಹ್ಮ್
ನಿಮ್ಮದು ಎಂಗೇಜ್ಮೆಂಟ್ ಆಗ್ಯದ, ಇನ್ನೂ ಮ್ಯಾರೇಜ್ ಆಗಿಲ್ಲ.
ಹ್ಮ್ ಇಲ್ಲ ಇಲ್ರಿ.
ಹಾಂ, ಅದಕ್ಕೆ ಮೊದಲು ನಿಮ್ಮ ಉಡ್ಬಿ ಅವ್ರಿಗೆ ಹ್ಯಾಂಗೆ ಒದರ್ತೀರಿ?
ಏನಂತ ಕರಿತಿ ಹೇಳುವ?
ಏನಂತ ಕರಿತೀರಿ?
ಮಾಮಾನೇ ಅಂತಾರ್ರಿ ಅವ್ರು.
ಮಾವ ಕರೀರಿ, ಮಾವ ಬಾ ಇಲ್ಲಿ ಅಂತ ಕರಿ ಕರಿ, ಬರ್ರಿ, ನಿಮಗೆ ಮಾತಾಡ್ಸ್ಬೇಕು ನಾವು, ಬರ್ರಿ.
ಬರ್ರಿ.
ಹ್ಮ್
ಅಲ್ಲಿ ನಿಲ್ರಿ ಮಗ್ಲ, ಮಾತಾಡ್ರಿ ಒಂದ್ ಜರ ಒಂದೆರಡು ಮಾತು ಕೇಳ್ತದ. ಸ್ಪೀಕರ್ ಇಡ್ರಿ ಕೈಯಾಗ. ಮೇಡಮ್ ಅವ್ರು ಕೊಂಡ್ರಲ್ಲಕ ನೀವು ನಿಂದ್ರಿ.
ಸ್ಪೀಕರ್ ಕೊಡು.
ಮುಂದೆ ಮ್ಯಾರೇಜ್ ಆದ್ಮೇಲೆ ನಿಂದ್ರದೇ ಇರ್ತದೆ ಈಗ ಪ್ರಾಕ್ಟೀಸ್ ಮಾಡಿ. ಹಾಂ, ನಿಂದ್ರಿ ಅಲ್ಲಿ. ಈಗ ನಿಮ್ಮದು ನಿಮ್ಮ ಪೂರ ಹೆಸರು ಹೇಳ್ರಿ.
ಮಲ್ಲಪ್ಪ ರೀ, ಮಲ್ಲಪ್ಪ ಮಾದೇವಪ್ಪ ಟಕ್ಳಿಕಿ.
ಟಕ್ಕಳಿಕಿ.
ಹ್ಞೂ.
ಹಾಂ ಹಾಂ. ಈಗ ನಿಮ್ದು ಇಬ್ಬರದು ಎಂಗೇಜ್ಮೆಂಟ್ ಆಗ್ಯದ.
ಇನ್ನ ಇಲ್ಲ.
ನೀ ಎಂಗೇಜ್ಮೆಂಟು ಆಗಿಲ್ರಿ,
ಅಂದ್ರೆ ಇಲ್ಲ, ಮಾತುಕತೆ ಆಗೈತ್ರಿ.
ಹ್ಞೂ ರೀ. ಹಾಂ ರೀ.
ಮಾತುಕತೆಗೆ
ಆಗೈತೆ ಆಗೈತೆ.
ಹಾಂ ರೀ.
ಎಂಗೇಜ್ಮೆಂಟ್ ಅತ್ತಾರ್ರಿ ಮತ್ತೆ.
ಅದೇ ಅವ ಎಂಗೇಜ್ಮೆಂಟ್ ಅಂತ.
ಹಾಂ, ಹೆಂಗೆ ನೀವೇನು ಓದಿರಿ?
ನಾವು ಸೆಕೆಂಡ್ ಇಯರ್ ಮುಗ್ದದ ರೀ.
ಮುಗ್ದದ. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ನೀವು?
ಇಲ್ಲಿ ಬಂದು ಒಂದು ಎಂಟು ವರ್ಷ ಆಯ್ತು ರೀ.
ಎಂಟು. ನಾ ಯಾಕೆ ನಿಮಗೆ ಕರೆಸ್ತದ ಅಂದ್ರೆ, ಅವ್ರು ನಿಮ್ಮ ಉಡ್ಬಿ ಅವ್ರು ಹೇಳ್ತಾರೆ ನಿಮ್ಮಿಂದೇ ಬಂದದ ಅಂತ ಹೇಳಿದ್ರು ಅವ್ರು, ನಿಮ್ಮ ಸ್ಕೋಪದಿಂದೆ.
ಹೌದು.
ಹೌದಾ? ಅವ್ರು ಇಲ್ಲಿ ಮುಂದೆ ಮ್ಯಾರೇಜ್ ಆದ್ಮೇಲೂ ಇಲ್ಲೇ ನೌಕರಿ ಮಾಡೋದು ಇಷ್ಟ ಅದ ನಿಮಗೆ.
ಹಾಂ ರೀ ಸರ್.
ಇಲ್ಲಿ ನೀವು ಸರ್ವಿಸ್ ಇಲ್ಲೇ ಮಾಡ್ತೀರಲ್ಲ, ನಿಮಗೂ ಇಲ್ಲಿ ಇಷ್ಟ ಅದ ಮಾಡೋದು.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಾಂ, ನೋಡಿ, ಅವ್ರು ಇನ್ನೂ ಎಂಗೇಜ್ಮೆಂಟ್ ಆಗ್ಯದ ಇಬ್ಬರು, ಇನ್ನೂ ಲಗ್ನ ಆಗಿಲ್ಲ.
ಹಾಂ ರೀ.
ಬಟ್ ಅವರ ಉತ್ತೇಜನದಿಂದ ಇವರು ಬಂದು ಇಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ. ಇವು ಕಥೆಗಳು, ಹಾಂ, ಜೀವನದಲ್ಲಿ ಕಥೆಗಳು, ಒಂದು ಬದುಕಿನ ಬುತ್ತಿ ಇದು. ಇದು ಮಾಡೋದು ಯಾರ್ಯಾರು ಒಂದು ಬದುಕಿನ ಬುತ್ತಿ ಕಟ್ಕೊಂಡಿರ್ತಾರೋ ಅದು ಒಂದು ಕಥೆ ಅವರು. ಹಾಂ, ಮತ್ತೆ ಯಾರು ಮಾತಾಡ್ತೀರಿ? ಇಲ್ಲಿ ಕೊಡ್ರಿ. ತಮ್ಮ ತಮ್ಮ ಹೆಸರು ಹೇಳಿ.
ರುಕ್ಮಿಣಿ ಅಂಶಿದ್ ಕೋಳಿ ರೀ.
ಹಾಂ ಹಾಂ
ನನ್ನ ಮ್ಯಾರೇಡ್ ಆಗೈತ್ರಿ. ಆ ಕಡೆ ರುಕ್ಮಿಣಿ ಪ್ರವೀಣ್ ಸೊನಕ್ನಳ್ಳಿ ಅಂತ ಇವಾಗ ಚೇಂಜ್ ಆಗೈತ್ರಿ. ಬಟ್ ನಾನು ಅವ್ರ ಇಷ್ಟು ವರ್ಷ ಕಲ್ಕೋತ ಬಂದಾರಲ್ಲ ರೀ, ಅದಕ್ಕೆ ನಾನು ಇವಾಗ ಸಕ ರುಕ್ಮಿಣಿ ಅಂಶಿದ್ ಕೋಳಿ ಅಂತಲೇ ಇಟ್ಟೀನಿ ರೀ ಡಾಕ್ಯುಮೆಂಟ್ ಒಳಗೆ ರೀ.
ಹಾಂ
ಈ ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ರೀ, ಈ ನಾ ಫೀಲ್ಡಿಗೆ ಬಂದಿದ್ದು ಹೇಳ್ಬೇಕಂದ್ರೆ ರೀ, ಎಲ್ಲರೂ ಅಂತಿದ್ರು ಸಣ್ಣಾಗಿದ್ದಾಗಿಂದ ನಾನು ಅವ್ರಿಗೆ ಇವ್ರಿಗೆ ಹಾದು ನೋಡಿದ್ರೆ ನಾ ಅವ್ರಿಗೆ ಸಹಾಯ ಮಾಡ್ಬೇಕು ದೊಡ್ಡಕ್ಕಾದ್ಮೇಲೆ, ಇವ್ರಿಗೆ ಸಹಾಯ ಮಾಡ್ಬೇಕು ದೊಡ್ಡಕ್ಕಾದ್ಮೇಲೆ, ನಾನು ಅದು ಕಲಿಬೇಕು, ನಾನು ಇದು ಕಲಿಬೇಕು.
ಹಾಂ
ಹಾದಿ ಒಳಗೆ ಹೋಗಾರ ಏ ಅವ್ನು ಲಾಯರ್ ಅದಾನ, ನಂಗೆ ಲಾಯರೇ ಆಗ್ಬೇಕು, ನಾನು ಸಣ್ಣಾಗಿದ್ದಾಗಿಂದ ಲಾಯರ್ ಆಗ್ಬೇಕು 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 ಆಗ್ಬೇಕಂತ ಅನ್ಕೊತ ಬಂದ್ರೆ ಮ್ಯಾರಿಡ್ ಆದ್ಮೇಲೆ ನಂದು ಇಲ್ಲೇ ಮುಗೀತೇನೋ, ನನ್ನ ಮದುವೆ ಆಯಿತು, ಇನ್ನು ಅತ್ತೆ ಮಾವ ಸಪೋರ್ಟ್ ಮಾಡ್ತಾರೋ ಇಲ್ಲೋ, ನಾನು ಇನ್ನು ಕಲಿತೀನೋ ಇಲ್ಲೋ ಅಂದಾಗ ಮನೆ ಒಳಗೆ ನೀನು ಕಲೀದೇ ಇರಬೇಡ, ಮನೆ ಒಳಗೆ ಕಲಿ.
ಹಾಂ ಹಾಂ
ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ಗಂಡ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಮದುವೆ ಆದ ಮೂರು ವರ್ಷ ನೀನು ಏನು ಕಲಿತಿ, ಯಾವ ಸ್ಕೂಲಿಗೆ ಹೋಗ್ತಿ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಂತ ಅವ್ರು ನನ್ಗೆ ಕಳ್ಸಿದ್ರಿ.
ಹಾಂ
ಈ ಸ್ಕೂಲಿಗೆ ಬಂದ ಮತ್ತೆ ಏನು ಅನ್ಸೈತ್ರಿ, ಒಂದು ಫಸ್ಟ್ ಡೇ ಡೇ ಬಂದಾಗ ರೀ ಅಲ್ಲಿ ಮೈಸೂರಾಗೂ ಇದ್ನಿ ರೀ, ಬಟ್ ಅಲ್ಲಿ ನಾ ಕ್ಲಾಸ ತೊಗೊಂಡಾಗ ನಂಗೆ ಅಷ್ಟೇನೂ ಅನ್ಸಿರ್ಲಿಲ್ಲ ರೀ.
ಹಾಂ
ಓಕೆ ನಾನು ಮಾಡ್ತೀನಿ. ಆಮೇಲೆ ರೀ ಬಂದ ಮ್ಯಾತ್ ಒಂದು ಸಿಕ್ಸ್ ಮಂತ್ ಗ್ಯಾಪ್ ಆಯ್ತು ರೀ ನಾನು ಇಲ್ಲಿ ಬರೋದ್ರಿ.
ಹಾಂ
ಬಂದ ಮ್ಯಾತ್ ರೀ ಆಮೇಲೆ ಫಸ್ಟ್ ದಿನ ಬರೋಣ, ಓ ಹುಡುಗರು ಭಾಳ ಚೀರ್ತಾವ ಹೆಂಗೆ, ನನಗೆ ಅಷ್ಟೇ ಧೈರ್ಯನ ಸಾಲ್ವಾತ್ರಿ.
ಹಾಂ
ನನ್ನಿಂದ ಮಕ್ಳಿಗೆ ಎಲ್ಲಿ ಮೋಸ ಆಗುತ್ತೋ, ನಾನು ನಾನು ಬಂದಿರೋ ಉದ್ದೇಶ ನನ್ನಿಂದ ಒಂದು ಮಗುವಿಗೆ ಒಂದು ಅಕ್ಷರ ಕಲ್ತ್ರೂ ಅದು ನನಗೆ ತೃಪ್ತಿ ಆಗ್ಬೇಕು.
ಹಾಂ ಹಾಂ
ಅತ್ ನಾನೇ ಹೋಗಿ ಆ ಮಕ್ಕಳನ್ನ ಏನೋ ಅಷ್ಟು ಕುಂತು ಅವ್ರ ಜೊತೆ ಟೈಮ್ ಪಾಸ್ ಮಾಡಿ ಹಾಳು ಮಾಡಿ ಬಂದೆ ಅಂದ್ರೆ ಅವತ್ತಿನ ಆ ಮಗುವಿನ ಆ ದಿನದ ಆ ಕ್ಷಣದ ಸಮಯವನ್ನು ನಾನು ಕಿತ್ಕೊಂಡ್ಬಿಡ್ತೀನಿ.
ಸರಿ ಸರಿ.
ಒಂದೇನು ಕಲಿಯಕ್ಕೆ ಆಗಲ್ಲಪ್ಪ ಇವ್ರ ಕಡೆಯಿಂದ, ಅಥವಾ ನನಗೆ ಕಲ್ಸಕ್ಕೆ ಆಗ್ಲಿಲ್ಲ ಅಂತ ಅದು ನನಗೂ ಗಿಲಿಟ್ ಒಳಗೆ ಕಾಡ್ತದ ರೀ.
ಹ್ಞೂ
ಹಾಗಾಗಿ ನಾ ಅನ್ಕೊಂಡೆ ಫಸ್ಟ್ ದಿನ ಅಯ್ಯಪ್ಪ ಬೇಡ, ನಾನು ಮತ್ತೇನು ಮಾಡಲಿ, ಮನೆ ಒಳಗೆ ಇರ್ಬೇಕು ಹಿಂಗೆ ಅನ್ಕೊಂಡೆ. ಆಮೇಲೆ ಮತ್ತೆ ನೆಕ್ಸ್ಟ್ ಡೇ ಬಂದೆ, ಓಕೆ ನನಗೆ ಮಕ್ಳು ಅಡ್ಜಸ್ಟ್ ಆಗತ್ತವ, ಮಕ್ಕಳಿಂದ ನಾನು ಏನೋ ಕಲಿಯಾಕತ್ತೀನಿ ಹೊಸದು. ಮು ಈಗ ಬಂದು ನಾನು ತ್ರೀ ಇಯರ್ಸ್ ಐತ್ರಿ.
ಎಷ್ಟು ವರ್ಷ ಆಯ್ತು ರೀ ಇಲ್ಲಿ ಬಂದು? ತ್ರೀ ಇಯರ್ಸ್. ಯಾವ ಕ್ಲಾಸ್ ತೊಗೋತೀರಿ ಇಲ್ಲಿ?
ನಾನು ಸಿಕ್ಸ್ ತೊಗೋತೀನಿ ರೀ.
ಸಿಕ್ಸ್ತ್. ಯಾವ ಸಬ್ಜೆಕ್ಟ್ ತೊಗೋತೀರಿ?
ನಾನು ಸಿಕ್ಸ್ತ್ ಒಳಗೆ ರೀ ಸ್ಪೀಚ್ ರೀ, ಮತ್ತು ಸಿಕ್ಸ್ ಟು ಟೆಂತ್ ತನಕ ತೊಗೋತೀನಿ ರೀ.
ಬಟ್ ನಿಮ್ಮ ಪ್ರಾಪರ್ ಬಿಜಾಪುರ?
ಕನ್ನಡ ಇಲ್ರಿ, ನನ್ನ ಪ್ರಾಪರ್ ಮುಧೋಳ್ ರೀ. ಗಂಡನ ಮನೆ ಮಹಾರಾಷ್ಟ್ರ ಮರುಬಗೆ ಅಂತ ರೀ.
ಹಾಂ.
ನಾವು ಇಲ್ಲೇ ಸ್ಕೂಲ್ ಸಂಬಂಧ ಇಲ್ಲೇ ಬಂದೀವಿ ರೀ, ಇಲ್ಲೇ ಸ್ಟೇ ಮಾಡೀವಿ ರೀ
ಮನಿ ಮಾಡ.
ನಿಮ್ಮ ಗಂಡವರು ಇಲ್ಲೇ ಬಂದರು?
ಬಿಜಾಪುರ್ನಾಗ. ಇಲ್ಲೇ ಬಿಜಾಪುರ್ನಾಗ ಅದ ರೀ, ಶಾಪ್ ಇಟ್ಕೊಂಡು ಅದ ರೀ ಅವ್ರು.
ಯಾವ ಶಾಪ್ ಅದು?
ಕೆಫೆ ಇಟ್ಟಾರ ರೀ, ಮಾಣಿಕ್ಯ ಕೆಫೆ ಅಂತಂದ್ರಿ.
ಮಾಣಿಕ್ಯ ಕೆಫೆ. ಅವ್ರ ಸಪೋರ್ಟ್ ಅದ ರೀ ಇಲ್ಲಿ ನೀವು ಸರ್ವಿಸ್ ಮಾಡ್ಲಿಕ್ಕೆ?
ಹ್ಞೂ ಹಾಂ ರೀ, ಫುಲ್ ಸಪೋರ್ಟ್ ಐತ್ರಿ.
ಹಾಂ
ಅವರೇ ನನ್ನ ಫಸ್ಟ್ ದಿನ ಹೋಗಿ ಹೇಳಿದೆ ರೀ, ನನಗೆ ಆಗಲ್ಲ ರೀ, ಮಕ್ಕಳು ಭಾಳ ಸೌಂಡ್ ಮಾಡ್ತಾರೆ, ನನಗೆ ಯಾಕೋ ಅಂಜಿಕೆ ಬಂದಂಗೆ ಆಗತ್ತೆ, ನನ್ನ ಕಡೆ ಆಗಲ್ಲ ಇದು ಆಗಲ್ಲ ಅಂತ ಅಂದ ತಕ್ಷಣ ಕಲ್ತಿ ಎರಡು ವರ್ಷ ಎರಡು ವರ್ಷ ಕಲ್ತಾಗ ಎರಡು ಮಕ್ಕಳ ಜೋಡೆ ಬೆರ್ತಿ, ಆದ್ರೆ ಇನ್ನು ಹಿಂದೆ ಜರಿಬೇಡ, ನಿನ್ನ ಲೈಫ್ ಏನಿದ್ರು ಇದ್ರಾಗ ಮುಗಿಬೇಕು, ಇದನ್ನೇ ಕಲಿಸ್ಬೇಕು.
ಹಾಂ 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 ಹಾಂ.
ಆ ಮಕ್ಕಳಿಂದ ನಿನಗೂ ನೀನು ಕಲಿತಿ, ಅವರು ಕಲಿತಾರ, ನಿನಗೇನೋ ಒಂದು ದೇವ್ರು ಕೊಟ್ಟನ ಶಕ್ತಿ, ಅದನ್ನ ಮಕ್ಕಳು ಕೂಡ ಬೆರೆತು ಕಲಿಸು ಅಂತ ಹೇಳಿದ್ರಿ.
ನಿಮ್ಮ ಕನಸ ವಕೀಲಾಗೋ ಕನಸಿತ್ತು.
ಹ್ಞೂ ರೀ. ನಂದ್ರಿ ನಮ್ಮ ಮಮ್ಮಿದ್ರಿ, ನಮ್ಮ ಇಡೀ ಫ್ಯಾಲ್ ಫ್ಯಾಮಿಲಿ ಒಳಗೆ ರೀ ಎಲ್ಲರೂ ಅಂತಿದ್ರು ನೀನು ಭಾಳ ಕ್ರಿಮಿನಲ್ ಮೈಂಡ್ ಅದಿ, ಏನೇ ಮಾಡಿದ್ರು ನಾನು ಸಡನ್ಲಿ ಹೇಳ್ಬಿಡ್ತಿದ್ದೆ ನೀನು ಇದನ್ನೇ ಮಾಡಿ ನೀನು ಇದನ್ನೇ ಮಾಡಿ, ಜಡ ಸಡನ್ಲಿ ನಾನು ಅದನ್ನ ತಿಳ್ಕೊಂಬಿಡ್ತಿದ್ದೆ ಇದು ಹಿಂಗೆ ಆಗ್ಯದ ಅಂತ.
ಹಾಂ. ಬಟ್ ನೀವು ವಕೀಲ್ಗಿ ಮಾಡ್ಬೇಕಂತ ಮಾಡಿದ್ರಿ ಖರೆ, ನಿಮ್ಗೆ ಜಡ್ಜ್ ಒಳ್ಳೆಯ ಸಿಕ್ಕಾನ.
ಹೌದ್ರಿ, ಅದಂತ್ರ ನಿಜ ಐತ್ರಿ.
ಹೌದಲ್ರಿ?
ಅವ್ರ
ಮತ್ತು ಅವ್ರು ಇದ್ದಿತ್ತಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಯಾಕೆ ಬರ್ತಿದ್ರಿ ನೀವು?
ಹ್ಞೂ ರೀ, ನಾ ಅದೇ ಅಂದ್ರೆ ನಾನು ಬಿಟ್ಟು ಬಿಡ್ತೀನಿ ರೀ, ನಾನು ಮತ್ತೆ ಕಾಲೇಜ್ಗೆ ಹೋಗ್ತೀನಿ, ನಾನು ಕಲಿತೀನಿ ಅಂದ ತಕ್ಷಣ ಬೇಡ ಎದಕ್ಕೆ ಬಿಡ್ತಿ, ಇದು ಈಗ ಕಲಿತ್ ಬಂದು ಸಾಕಲ್ಲ, ಇದಕ್ಕೆ ಸಪೋರ್ಟ್ ಮಾಡೀವಿ, ಇದು ಚಲೋ ಐತಿ, ಇದ್ರಾಗ ಕಂಟಿನ್ಯೂ ಮಾಡು ಅಂದ ತಕ್ಷಣ ಆಯ್ತು ರೀ, ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಅವರು ನನಗೆ ಸಪೋರ್ಟ್ ಮಾಡ್ತಾರೆ.
Very good, very good.
ಈಗ ಪ್ರತಿಯೊಂದು ಸರ್ತಿ ದಿನಾಲು ಹೋಗಿ ಆತು ನಮ್ಮ ಸ್ಕೂಲ್ನಾಗ ಇವತ್ತು ಇದು ಆಯಿತು, ನಮ್ಮ ಸ್ಕೂಲ್ನಾಗ ಇದು ಆಯಿತು. ನಮ್ಮ ಸ್ಕೂಲ್ನಾಗ ಹೆಂಗೈತಂದ್ರೆ ರೀ, ಒಂದು ಏನೇ ಒಂದು ಫಂಕ್ಷನ್ ಮಾಡಿದ್ರು ರೀ ಮಕ್ಳಿಗೆ ಅರ್ಥ ಆಗೋ ಥರ ಮಾಡ್ತೀವಿ ರೀ ನಾವು.
ಹಾಂ
ಎಲ್ಲ ಟೀಚರ್ಸ್ಗಳು ಹೆಂಗಂದ್ರೆ ಒಂದು ಫ್ಯಾಮಿಲಿ ಏನೋ ಅನ್ಕೊಂಡ್ರಿ ಎಲ್ಲನೂ. ಈಗ ರಕ್ಷಾಬಂಧನ ಆಗಲಿ ರೀ, ರಕ್ಷಾಬಂಧನ ಎಲ್ಲ ಸುಟ್ಟಿ ತೊಗೊಂಡು ಮನ್ಯಾಗ ಆರಾಮ್ ಇದನ್ನ ಮಾಡ್ತಾರೆ, ಹಬ್ಬ ಮಾಡ್ತಾರೆ.
ಹಾಂ.
ನಮ್ಮ ಸ್ಕೂಲ್ನಾಗ ಮಕ್ಳು ಮಕ್ಳಿಗೆ ಕಟ್ಟೋದು, ನಾವೆಲ್ಲ ಸರ್ಗಳಿಗೆ ಕಟ್ಟೋದು, ಆಮೇಲೆ ಮಕ್ಕಳ ಜೊತೆ ಬೆರೆಯೋದು, ಅದೇನೈತಲ್ಲ ಅದ್ರ ಅದ್ರಾಗ ಸಿಗುವ ಆನಂದ ಎದ್ರಾಗೂ ಇಲ್ಲ, ದೊಡ್ಡ ಹಬ್ಬ ರೀ.
ದೊಡ್ಡ ಹಬ್ಬ ರೀ ಅದು ನಿಮ್ಗೆ.
ಆಮೇಲೆ ರೀ ಎಲ್ಲ ಈಗ ರಾ ಇದನ್ನ ರೀ ಸ್ವಾತಂತ್ರ್ಯೋತ್ಸವ ಎಲ್ಲ ಪ್ರತಿಯೊಂದು ರೀ ಭಾರಿ ಸೆಲೆಬ್ರೇಟ್ ಮಾಡ್ತೀವಿ ರೀ. ಈಗ ನನಗೆ ರೀ ಮಕ್ಕಳಿಂದ ನಾನು ಎಷ್ಟು ನಾನು ಹೇಳ್ಕೊಟ್ಟಿದ್ಕಿಂತ ಮಕ್ಕಳಿಂದನೇ ಹೆಚ್ಚು ಕಲ್ತೀನಿ ರೀ.
ಹಾಂ,
ಆಮೇಲೆ ನನಗೆ ಈ ಸ್ಕೂಲಿಗೆ ಬಂದಿದ್ದು ಭಾಳ ತೃಪ್ತಿ ಐತ್ರಿ. ಈ ಮಕ್ಕಳ ಜೋಡಿ ಇನ್ನೂ ಬೆರಿತೀನಿ, ಇನ್ನೂ ಕಲಿಸ್ತೀನಿ, ಇನ್ನೂ ನಾನು ಕಲಿತೀನಿ ಅನ್ನೋ ಹಂಬಲನೂ ಜಾಸ್ತಿ ಅಷ್ಟು ಅಷ್ಟೇ ಐತ್ರಿ.
ವೆರಿ ಗುಡ್, ವೆರಿ ಗುಡ್. ಧನ್ಯವಾದಗಳು ಮೇಡಮ್. ನೋಡಿ ವೀಕ್ಷಕರೇ, ಇದು ನಾ ಯಾಕೆ ಒಬ್ಬೊಬ್ರದ್ದು ಎಳೆಯ ಕತೆ ಹೇಳ್ತಾ ಇದ್ದೇನೆ ಅಂದ್ರೆ, ಜೀವನದೊಳಗೆ ಬದುಕುವ ದಾರಿಗಳು ಬೇರೆ ಬೇರೆ ಇವೆ.
ಬದುಕುವ ದಾರಿಗಳಂದ್ರೆ ಯಾರು ಲಕ್ಷ ಗಳಿಸ್ಬೇಕತ್ತಾರ, ಯಾರು ಕೋಟಿ ಗಳಿಸ್ಬೇಕತ್ತಾರ, ಯಾರು ಕಾರ್ ತೊಗೋಬೇಕತ್ತಾರ, ಯಾರು ಜೀಪ್ ತೊಗೋಬೇಕತ್ತಾರ, ಇದು ಒಂದು ಬದುಕುವ ದಾರಿ. ಹಾಂ, ಇನ್ನು ಬಡವರ ಸೇವೆ, ಸಮಾಜ ಸೇವೆ ಮಾಡ್ಬೇಕನ್ನೋದು ಇದು ಒಂದು ದಾರಿ. ಈಗ ನಾನು ಹಿಂದೆ ಕೂತವ್ರೆಲ್ಲ ಇವರು ಜೈನ ಸಮುದಾಯದವರು, ಕೋಟ್ಯಾಧೀಶ ಪಾರ್ಟಿ ಇದು. ಹಾಂ, ಬಟ್ ಅವ್ರ ಜೀವನದೊಳಗೆ ಸೋಷಿಯಲ್ ಸರ್ವಿಸ್, ಸಮಾಜ ಸೇವೆ ಮಾಡ್ಬೇಕಂತದ. ಈಗ ಇದೆಲ್ಲ ಇಲ್ಲಿ ಬಂದು ಸಮಾಜ ಸೇವೆ ಮಾಡ್ಲಿಕತ್ತವ್ರು ಈ ಜೈನ ಸಮುದಾಯದವ್ರಿ. ಹಾಂ, ನಾ ಯಾಕೆ ಇವ್ರಂದ್ರೆ ಇವರೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು, ಇಲ್ಲಿ ಮಾಡ್ರಿ ಸರ್ ಇದೊಂದು ಕಂಟೆಂಟ್ ಅಂತ ಕರ್ಕೊಂಡು ಬಂದವ್ರು ಇವರೇ. ಅವರಿಗೆ ನಾ ಎಲ್ಲರ ವತಿಯಿಂದ ನಿಮ್ಮ ಕನ್ನಡ ಜೊತೆಯಿಂದ ಕೋಟಿ ಧನ್ಯವಾದಗಳು ಹೇಳ್ತೀನಿ. ಅವರೇ ಮಾಡ್ಯಾರ ಇದೆಲ್ಲ. ಮೇಡಮ್, ಆಚೆ ಕಡೆ ನೀವು ನೀವು ಮಾತಾಡಿರಲ್ಲ, ಹಾಂ, ಆಚೆ ಕಡೆ ಕೊಡ್ರಿ. ಮೇಡಮ್, ನಿಮ್ಮ ಹೆಸರು ಹೇಳ್ರಿ.
ಗಾಯತ್ರಿ ಮನೋಹರ್ ಪತ್ತಾರ್.
ಜರ ಜೋರು ಮಾತಾಡ್ರಿ ಮೇಡಮ್.
ಜೋರಾಗಿ ಹೇಳಿ.
ಗಾಯತ್ರಿ ಮನೋಹರ್ ಪತ್ತಾರ್.
ಹಾಂ, ಯಾವ ಊರು ರೀ?
ಡೋಣೂರ್.
ಡೋಣೂರು.
ನಿಮ್ಗೆ ರೂಟ್ ತೋರ್ಸಿದ್ ನಾನೇ ರೀ.
ನಿಮ್ ರೂಟ್ ತೋರಿಸ್ತಾರ ಅವ್ರೆ.
ಹೌದೇನ್ರಿ?
ಬೆಳಿಗ್ಗೆ ಶ್ರದ್ಧಾ ಸ್ಕೂಲಲ್ಲಿ ಐತಿ ಅಂತ ಕೇಳಿದ್ರಲ್ಲ.
ಹಾಂ, ನೀವು ಸಾರಿ, ಗೊತ್ತಾಗಲಿಲ್ಲ, ಇಲ್ಲ ಜೀಪ್ನ ಕೊಂಡ್ಕೊಂಡೇ ಬರ್ತಿದ್ದೆ.
ಹಾಂ ರೀ.
ಹಾಂ, ಈಗ ನೀವು ಮ್ಯಾರೀಡ್?
ಇಲ್ರಿ, ಅನ್ಮ್ಯಾರಿಡ್.
ಇಲ್ಲ. ಹಾಂ, ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಒನ್ ಇಯರ್ ಆಯ್ತು ರೀ.
ಒನ್ ಇಯರ್ ಆಯ್ತು.
ಹಾಂ ರೀ.
ಈಗ ನಾ ಈಗ ಒನ್ ಇಯರ್ ಆಯ್ತು ಬಂದು. ಯಾವ ಕ್ಲಾಸ್ ಹೇಳ್ತಾ ಇದ್ದೆ?
ಫಿಫ್ತ್ ಸ್ಟ್ಯಾಂಡರ್ಡ್ ತೊಗೋತೇನೆ ರೀ.
ಹ್ಯಾಂಗೆ ಅನ್ಸುತ್ತೆ ಇಲ್ಲಿ ಬಂದು ಸರ್ವಿಸ್ ನಿಮಗೆ?
ತುಂಬ ಖುಷಿ ಆಗತ್ತೆ ರೀ. ಈ ಥರ ಮಕ್ಳಿಗೆ ಕಲ್ಸಕ್ಕೆ ಪುಣ್ಯ ಮಾಡಿದೆ ಅನ್ಸುತ್ತೆ ರೀ.
ಆಯಿತು, ಈಗ ನಾಳೆ ನಿಮ್ಮ ಮ್ಯಾರೇಜ್ ಆಗುತ್ತೆ, ಗಂಡ ನಾನು ಕೂಡ ನಡಿ ಬ್ಯಾಡದ, ಅವಾಗ ಏನು ಬಿಟ್ಟು ಹೋಗ್ತೀರಿ ಸ್ಕೂಲು?
ಹಾಂ. ನೌಕರಿ ಇದ್ದವನೇ ನೋಡ್ತೀನಿ ರೀ.
ಅಲ್ಲ, ನೌಕರಿ ಅಂದ್ರೆ ಟೀಚರ್ಗೆ ನೋಡ್ಬೇಕು ನೀವು. ಇಲ್ಲಿ ಬಂದು ಟೀಚಿಂಗ್ ಮಾಡ್ಬೇಕಲ್ಲ ಅವರು.
ಇಲ್ರಿ, ಮೊದಲೇ ಅದನ್ನೆಲ್ಲ ಕೇಳ್ಕೊಂಡು ಮಾಡಿ
ಅವ್ರು ಯಾವುದೋ ಸೇಲ್ ಟ್ಯಾಕ್ಸು, ಇನ್ಕಮ್ ಟ್ಯಾಕ್ಸು ಯಾವ್ದಾರು ಹೋದ್ರಪ್ಪ ನಿಮ್ಗೆ ಯಾಕೆ ಇಲ್ಲಿ ಬಿಡ್ತಾರೆ ಅವರು?
ಅದು ಕೇಳ್ಕೊಂಡೇ ಮಾಡ್ಬೇಕು.
ಹಾಂ, ಮಾಡಿ ಮಾಡಿ, ಒಳ್ಳೆ ಸರ್ವಿಸ್ ಮಾಡ್ತಾ ಇದ್ದೀರಿ. ನಾ ಸುಮ್ಮನೆ ನಿಮಗೆ ಚೇಷ್ಟೆ ಮಾಡ್ದೆ. ನಿಮಗೆ ಅವ್ರು ಕರೆದ್ರೆ ಹೋಗಲೇಬೇಕಾಗುತ್ತೆ, ಬಿಟ್ಟು ನಡಿ ಅಂದ್ರೆ ಹೋಗಲೇಬೇಕು, ವಲ್ಲ ಅಂತ ಹೇಳೋಕ್ಕಾಗಲ್ಲ. ಸುಮ್ಮನೆ ಚೇಷ್ಟೆ ಮಾಡ್ದೆ. ನಿಮಗೆ ಇಲ್ಲಿ ಸೇವೆ ಸಂತೃಪ್ತಿ ತಂದದ.
ಹಾಂ ರೀ.
ನಿಮ್ಮ ಫಾದರ್ ಮದರ್ ಏನು ಮಾಡ್ತಾರೆ ಮೇಡಮ್?
ನಮ್ದು ಗೋಲ್ಡ್ ಶಾಪ್ ಐತ್ರಿ.
Gold shop.
ಹಾಂ
ಪತ್ತಾರ ಅಂದ್ರೆ ಗೋಲ್ಡ್ ಶಾಪ್ ಇರಲೇಬೇಕಲ್ರಿ ಮೇಡಮ್? ಹಾಂ,
ಹಾಂ ರೀ, ಬಟ್ ಇಲ್ಲಿ ಬಿಜಾಪುರ್ನ್ಯಾಗ ಸೊ ಪತ್ತಾರ್ ಮನಿಗಳು ಅಂಗಡಿಗಳೆಲ್ಲ ಗೊತ್ತವ ರೀ, ಆದ್ರೆ ಅಷ್ಟಕ್ಕಷ್ಟೇ.
ಗೊತ್ತಾವ ಅದು ಎಲ್ಲರಿಗೂ ಅದೇ ಬಿಸ್ನೆಸ್ ಇರ್ತದೆ ಬಿಡ್ರಿ. ಹಾಂ, ನಿಮಗೆ ಸರಿ ಅನ್ನಿಸ್ತದೆ.
ಹಾಂ ರೀ.
ಮುಂದೆ ಫ್ಯೂಚರ್ ಯಾರು ಬಲ್ರಿ, ನೀವು ಇಲ್ಲಿ ಇರ್ತಿರೋ ಇಲ್ಲೋ ಎಲ್ಲ ಜಡ್ಜ್ ಇವರು ಇವ್ರು ಜಡ್ಜ್ ಅದಾರಲ್ಲ, ಇವ್ರು ಜಡ್ಜ್ನಾಗ ನಿಮಗೆ ಜಡ್ಜ್ ಸಿಗಬೇಕು, ಹೌದಲ್ಲ?
ಹಾಂ,
ಓಕೆ, ಅವ್ರಿಗೆ ಕೊಡ್ರಿ ಮೇಡಮ್. ಧನ್ಯವಾದಗಳು.
Thank you.
ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ಶ್ವೇತಾ ಪಟ್ಟಣ್.
ಹಾಂ,
ಶ್ವೇತಾ ಪಟ್ಟಣ್.
ಶ್ವೇತಾ ಪಟ್ಟಣ್.
ಹಾಂ ರೀ ಸರ್.
ಯಾವ ಊರು?
ನಮ್ದು ರಾಮದುರ್ಗ ರೀ ಸರ್.
ರಾಮದುರ್ಗ.
ಹಾಂ ರೀ ಸರ್.
ಮ್ಯಾರೀಡ್?
ಮ್ಯಾರಿಡ್ ರೀ ಸರ್.
ಮಕ್ಕಳು?
ಒಬ್ನು ಇದಾನೆ ರೀ ಸರ್. ಸಮ್ ರೀಸನ್ ಸ ಮಕ್ಳು ಇದಾವೆ ರೀ.
ಅವ್ರ ಕಡೆ ಹೊಡಿ ಹೆಚ್ಚು. ಹಾಂ
ಮಕ್ ಒಬ್ಬನ ಮಗ ಇದಾನೆ ರೀ ಸರ್ ನನ್ಗೆ.
ಹಾಂ
ಸಮ್ ರೀಸನ್ ಇಂತ ನಾನು ನನ್ನ ತವ್ರ ಮನೆಗೆ ಬಂದಿದ್ದೆ ರೀ ಸರ್.
ಹಾಂ,
ಅದು ಸಮ್ ಪ್ರಾಬ್ಲಮ್ ಬೇಡ.
ಸ್ವಲ್ಪ ಸನಿ ಹೋಗ್ಬಿಡಿ.
ಸಮ್ ಪ್ರಾಬ್ಲಮ್ ಇಂತ ಬೇಡ, ಜೀವನಾನ ಬೇಡ ಅನ್ಕೊಂಡು ಅಕ್ಕಿಗೆ ಮೇಡಮ್ ಸರ್ ಲೈಫ್ ಕೊಟ್ಟಾರ್ರಿ. ಇಲ್ಲ ನಾನು ಏನು
ಜೀವನನೇ ಬೇಡ ಅಂತ ಯಾಕೆ ಅನಿಸ್ತೀವಿ?
ಅಂದ್ರೆ ಅವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿ ಗಂಡನ್, ಹಾ,
ಪ್ರಾಬ್ಲಮ್ ಆಗಿತ್ತು ರೀ ಸರ್.
ಓ ಹೋ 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 ಹೋ.
ಹಿಂಗದ ರೀ.
ಹಾಂ, ನನಗೆ ತಾಯಿ
ಒಬ್ಬ ಮಗ ಅದಾನ್ರಿ, ಇಲ್ಲೇ
ಅದಾನ.
ಒಬ್ನಿದಾನ ರೀ.
ಇಟ್ಕೊಳ್ರಿ ಮಗನ.
ಹಾ, ಇಲ್ಲೇ ಅದ.
ನನ್ನ ನನ್ನ ಮಗನ ಮೇಡಮ್ ಸರ್ನ ಇದು ಮಾಡತ್ತಾರ ರೀ ಸರ್.
ಇವರೇ ಸಾಕ್ಯಾರ.
ಹಾಂ ರೀ, ಈಗ ಎಲ್ಲ ನಮಗೆ ಅವ್ರ ರೀ.
ಹಾಂ
ನಮ್ದು ಮೇಡಮ್ ಅವ್ರ ಕಾಕೋದು ಅದಾರಲ್ರಿ, ನಾವು ಮೇಡಮ್ ಅವ್ರದ್ದು ರಿಲೇಷನ್ ಒಳಗೆ ರೀ.
ರಿಲೇಷನ್ ಒಳಗ
ಹಾಂ
ಹೀಗಾಗಿ ನನ್ಗೆ ಇಲ್ಲ ಇಲ್ಲೇ ನೀನು ಬಾ ಬಂದಿರು ಅಂತಂದ್ರು ರೀ. ಹೆಂಗೆ ರೀ ಮೇಡಮ್, ಹೆಂಗೆ ಬರೋದು ಅಂತ. ಇಲ್ಲ ನಿನ್ಗೆ ಜಾಬ್ ಕೊಡ್ತೇನೆ ನಾನು, ಬಾ ಇರು ಅಂತಂದ್ರು ರೀ. ನನ್ನ ಬಿ ಕಾಮ್ ಕಂಪ್ಲೀಟ್ ಆಗಿತ್ತು.
ಹ್ಞೂ
ಸರಿ ಅಂತ ಬಂದೆ ರೀ. ನಂಗೆ ನೋಡಿ ಇಲ್ಲ ನೀವು ಬಿ ಎಡ್ ಮಾಡು, ಇಲ್ಲೇ ಇರ, ನೀ ಜಾಬ್ ಮಾಡ, ನಿಂಗೆ ಚಲೋ ಲೈಫ್ ಸಿಗ್ತೈತಿ, ನಿನ್ನ ಜೊತೆಗೆ ನಿನ್ನ ಮಗನ ಲೈಫು ಸಿಗ್ತೈತಿ, ನಮ್ಮ ಮಕ್ಳಿಗೂ ಅನುಕೂಲ ಆಕೈತಿ ಅಂತಂದು.
ನಿಮ್ಮ ಮನಸ್ಸಿನೊಳಗೂ ಒಂದು ಮೂಕ ವೇದನೆ ಅದ. ಆ ಮೂಕ ಮಕ್ಕಳು, ಕಿವುಡು ಮಕ್ಕಳು ನೀವು ಮಾತಾಡ್ತೀರಿ, ಖರೆ ಮನಸ್ಸಿನೊಳಗೆ ಒಂದು ಮೂಕ ವೇದನೆ ಅದ ನಿಮಗೆ.
ಹಾಂ ರೀ,
ಅದನ್ನು ಇವರು
ಅದ ರೀ ಸರ್. ಅದು ಎಲ್ಲ ದೂರ ಮಾಡ್ಯಾರಿ ಮೇಡಮ್, ದೂರ ಮಾಡ್ಯಾರಿ ಮೇಡಮ್.
ಅಮ್ಮವರೆಲ್ಲ ವೆರಿ ಗುಡ್ ವೆರಿ. ನೀವು ನೀವೇ ಎಷ್ಟು ವರ್ಷ ಆಯ್ತಂದ್ರಿ ಇಲ್ಲಿ ಬಂದು?
ನಾ ತ್ರೀ ಇಯರ್ಸ್ ಆಯ್ತು ರೀ ಸರ್.
ನಾ ಏನು ಕಲಿಸ್ತೀರಿ ಇಲ್ಲಿ?
ನಾನು ಸೈನ್ಸ್ ತೊಗೋತೇನೆ ರೀ ಸರ್, ಸಿಕ್ಸ್ ಟು ಟೆಂತ್.
ನಿಮ್ಮ ಎಜುಕೇಷನ್ ಏನಂದ್ರಿ?
ನಾನು ಬಿ ಕಾಮ್ ಆಗಿತ್ತು ರೀ ಮೇಡಮ್, ಬಿ ಎಡ್ ಮಾಡ್ಸ್ಯಾರಿ, ಸ್ಪೆಷಲ್ ಬಿ ಎಡ್ ಮಾಡ್ಸ್ಯಾರಿ
ಸ್ಪೆಷಲ್ ಬಿ ಎಡ್ ಐತ್ರಿ ಸರ್.
ಸ್ಪೆಷಲ್ ಬಿ ಎಡ್
ಮಾಡ್ಸ್ಯಾರ.
ಇಂಥ ಸರ್ವಿಸ್ ಮಾಡ್ತೀರ ನೀವು?
ಇಲ್ಲ, ಆಲ್ಮೋಸ್ಟ್ ನಿಜ ಹೇಳ್ಬೇಕಂದ್ರೆ ರೀ ಸರ್, ಎಲ್ಲ ಸ್ಟಾಫ್ಗಳಿಗೂ ಮೇಡಮ್
ಕೈಲಿ ಆದಷ್ಟು ಹೆಲ್ಪ್ ಮಾಡಿಸ್ತೀವಿ.
ಅಲ್ಲ, ಅವ್ರು ಬರೀ ಆ ಮಕ್ಕಳ ಈಗ ಸ್ವಪ್ನ ನಿಮ್ದು ಏನು ಮಕ್ಕಳು ಸಾಕ್ಯಾರಲ್ಲ, ಅದು ಬಿಟ್ಟು ಒಳಗೆ ಇನ್ನೊಂದು ಎಳಿ ಅದಾವ್ರಿ, ನಿಮ್ಮನ್ನು ಹೆಲ್ಪ್ ಮಾಡ್ಬೇಕಂತ.
ಭಾಳ, ಹಾಂ, ಮಕ್ಳಿಗೆ ಅಷ್ಟೇ ಅಲ್ರಿ, ನಮಗೂ ಲೈಫ್ ಕೊಟ್ಟಾರ್ರಿ ಮೇಡಮ್. ಹಾಂ ಹಾಂ ಹಾಂ, ಹೌದ್ರಿ ಸರ್, ಎಲ್ಲ ಸ್ಟಾಫಿಗೂ.
ಇಂಥ ತಾಯಿ ಎಲ್ಲಿ ಸಿಗ್ತಾರೆ ನಿಮಗೆ?
ಇಲ್ಲಿ ಯಾರು ಸರ್ ನಾನು ಜಾಬ್ ಮಾಡ್ಬೇಕಾ, ನಾ ಇದು ಮಾಡ್ಬೇಕಂತ ಬಂದು ಸ್ಟಾಪ್ ಯಾರೂ ಇಲ್ರಿ. ನಮ್ದು ಹಿಂಗೆ ಲೈಫ್ ಹಿಂಗೆ ಐತ್ರಿ ಮೇಡಮ್ ಅಂತ ಹೇಳ್ಕೊಳಣ. ಹಾಂ ಆಯಿತು, ನಾವು ನಿಮಗೂ ಲೈಫ್ ಸಿಗ್ತೈತಿ, ಮಕ್ಕಳಿಗೂ ಲೈಫ್ ಸಿಗ್ತೈತಿ ಅಂತ ಹೇಳಿ ಬ್ರಿಡ್ಜ್ ಆಗ್ಯಾರ ರೀ ಮೇಡಮ್.
ದೊಡ್ಡ ದೊಡ್ಡ ಕೆಲಸ ರೀ, ದೊಡ್ಡ ಸರ್ವಿಸ್ ಇದು. ಭಾರಿ ಭಾರಿ ಕತೆ ನಿಮ್ದು. ಧನ್ಯವಾದಗಳು ಮೇಡಮ್. ನಿಮ್ಗೆ
ನಮಸ್ತೆ ರೀ ಸರ್.
ಮೇಡಮ್ ನಿಮ್ಮ ಹೆಸರು ಹೇಳ್ರಿ ಪೂರ.
ನನ್ನ ಹೆಸರು ಹೇಮಾ ಕೆಂಗ್ಸೂರ್ ಅಂತ ಹೇಳ್ರಿ.
ಹಾಂ, ಯಾವ ಊರು?
ನಮ್ದು ತವ್ರ ಮನೆ ಬೆಳಗಾವ್ ರೀ ಸರ, ಗಂಡ ಮನೆ ಬಿಜಾಪುರ ರೀ.
ಹಾಂ, ಬಿಜಾಪುರ.
ಹಾಂ ಹಾಂ ರೀ ಸರ್.
ಅಂದ್ರೆ ಇಲ್ಲಿ ಕೊಟ್ಟಾರ ನಿಮ್ಗೆ. ಏನು ಮಾಡ್ತೀರಿ? ಬಿಸ್ನೆಸ್ ಮಾಡ್ತಾರ ಯಜಮಾನ್ರು?
ಹಾಂ, ಬಿಸ್ ಇಂಟೀರಿಯರ್ ಮಾಡ್ತಾರೆ ರೀ ಸರ್ ಅವ್ರು.
ಏನು ರೀ?
ಮಾಡ್ಲ್ಯೂ ಮಾಡ್ಯುಲರ್ ಕಿಚನ್, ವಾರ್ಡ್ರೋಬ್ಸ್ ಈ ಥರ ಇಂಟೀರಿಯರ್ ಇದ್ದಾರೆ ರೀ.
ಇಂಟೀರಿಯರ್ ಡೆಕೋರೇಷನ್ ಮಾಡ್ತಾರೆ.
ಹಾಂ ರೀ
ಓಕೆ ಓಕೆ. ಹಾಂ, ನಿಮ್ಮ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ರೀ ಮೇಡಮ್?
ಸರ್. ನಾ ಇಲ್ಲಿ ಬಂದು ಸೆವೆನ್ ಇಯರ್ಸ್ ಆತ್ರಿ ಸರ್.
ಹಾಂ
ನಾ ಮುಂಚೆ ಇಲ್ಲೇ ಕ್ಲರ್ಕ್ ಕೆಲಸ ಮಾಡ್ತಿದ್ದೆ ರೀ.
ಹಾಂ,
ಆಮೇಲೆ ಮನೆ ತವ್ರ ಮನೆಯೊಳಗೆ ನಾ ಆ್ಯಕ್ಚುಲಿ ಟೀಚರ್ ಆಗ್ಬೇಕಂತ ಅನ್ಕೊಂಡಿದ್ದು, ಬಟ್ ಫೈನಾನ್ಷಿಯಲಿ ನನ್ಗೆ ಆಗ್ಲಿಕ್ಕೆ ಆಗಲಿಲ್ಲ ಸರ್.
ಆಗಲಿಲ್ಲ.
ಸೊ ಇಲ್ಲಿ ಮಕ್ಕಳಿಗೆ ನೋಡಿ ಒಂದು ಸ್ವಲ್ಪ ಏನೋ ಆಸೆ ಹುಟ್ತ್ರಿ, ಟೀಚರ್ ಆಗಬೇಕು ಅಂತ ಹೇಳಿ.
ಹಾಂ
ಆಮೇಲೆ ಮೇಡಮ್ ಅವರು ಒಂದು ಅವಕಾಶ ಕೊಟ್ಟರು ನನಗೆ, ಅಂದ್ರೆ ಬಿ ಎಡ್ ನಿನ್ ನಂದು ಹೆಂಗೂ ಡಿಗ್ರಿ ಮುಗ್ದಿತ್ತು, ಸೊ ಬಿ ಎಡ್ ನೀ ಮಾಡ್ಕೊಂಡೆ ಅಂದ್ರೆ ನಿನ್ಗೆ ಅಲ್ಲಿ ಕಲಿಸ್ಲಿಕ್ಕೂ ಅವಕಾಶ ಇರ್ತದ ಅಂತೇಳಿ ಕೊಟ್ರಿ ಸರ್.
ಹಾಂ ಹಾಂ ಹಾಂ
ಯಾಕಂದ್ರೆ ಬೇರೆ ಎಲ್ಲಿನೂ ಯಾ ಎಲ್ಲಿನೂ ಅವಕಾಶ ಇರೋದಿಲ್ಲ ಸರ್. ಹಿಂಗೆ ಕಲ್ಕೋತನ ನೀವು ಬರ್ರಿ, ಪಾಠ ಮಾಡ್ರಿ ಅಥವಾ ಜಾಬ್ ಮಾಡ್ಕೋತನ ನೀವು ಕಲೀರಿ ಅಂತ ಯಾರೂ ಅವಕಾಶ ಕೊಡಲ್ಲ ಸರ್.
ಹಾಂ
ಬಟ್ ಇಲ್ಲಿ ಇಲ್ಲಿ ಈ ಶಾಲೆ ಒಳಗೆ ಒಂದೇ ಹಂಗೆ ಅವಕಾಶ ಅದಕ್ಕೆ ನಿಮ್ಗೆ ನಿಮ್ಮ ನಿಮ್ಮ ಜೀವನಾನು ಸೆಟಲ್ ಮಾಡ್ಕೋಬೋದು, ಜೊತೆಗೆ ಇಲ್ಲಿ ಮಕ್ಕಳನ್ನು ನೀವು ಸೆಟಲ್ ಮಾಡ್ಬೋದು, ಆ ಥರ ರೀ.
ಹ್ಞೂ ಮಾಡ್ಕೋಬೋದು. ಹಾಂ,
ಈಗ ನಾನಂತೂ ಒಂದೇ ಅನ್ಕೊಂಡೇನ್ರಿ ಸರ್, ನಾ ಮುದುಕಿ ಆಗೋತನ, ರಿಟೈರ್ಡ್ ಆಗೋತನ ಈ ಶಾಲೆಯಲ್ಲೂ ಬಿಟ್ಟು ಹೋಗೋದಿಲ್ಲ ರೀ, ನಾ ಇಲ್ಲೇ ಇರಾಕ್ರಿ.
ಭಾಳ ಭಾಳ ಕೋಟಿ ಧನ್ಯವಾದಗಳು ನಿಮಗೆ ಇಂಥ ಡಿಸಿಷನ್ ಮಾಡಿದ್ದಕ್ಕೆ. ಹಾಂ, ಓಕೆ, ಅವ್ರಿಗೆ ಕೊಡಿ Madam.
Thank you sir.
ನನ್ನ ಹೆಸರು.
ಪೂರ್ತಿ.
ನಂಬಿಕೆ ಇರಲಿ ನಮ್ಮ ಬಾಳಲಿ.
ನನ್ನ ಹೆಸರು ಲಕ್ಷ್ಮೀ ವಿನೋದ್ ಸಾರ್ವಾಡ್.
ಯಪ್ಪ. ಹಾಂ, ನೀವು ಯಾವ್ರು?
ವಿಜಯಪುರ, ಇದೇ ಊರು.
ವಿಜಯಪುರ.
ಇದೇ ಊರು.
ಯಜಮಾನ್ರು ಏನು ಮಾಡ್ತಾರೆ?
ಪ್ರೆಸ್ ರಿಪೋರ್ಟರ್ ಅದಾರ.
ಅಯ್ಯಪ್ಪು ಅಂಜ್ಬೇಕಾಯ್ತಲ್ಲ ನಿಮಗೆ. ಹಾಂ, ಪ್ರೆಸ್ ರಿಪೋರ್ಟರ್ ಅದ. ಇಲ್ಲಿ ಬರ್ಲಿಕ್ಕೆ ನಿಮಗೆ ಅನುಮತಿ ಅದ ರೀ ಅವರು?
ಹ್ಞೂ ರೀ, ಐತ್ರಿ ಸರ್.
ಹಾಂ, ಅವರೇ ಕಳ್ಸ್ಯಾರ.
ಅವರೇ ಇಲ್ಲಿ ನನಗೆ ಕಳ್ಸಿದ್ರು. ಹ್ಞೂ.
ಹಾಂ, ವೆರಿ ಗುಡ್. ನಿಮ್ಮ ಮಕ್ಕಳು?
ಮೂರು ಜನ ರೀ.
ಮೂರು ಜನ.
ಹಾಂ ರೀ.
ಈಜಿ ಆತಿರ್ಬೇಕು ನಿಮ್ಮ ಮಕ್ಕಳು ಪಾಲನೆ ಮಾಡೋದು. ಇಲ್ಲಿ ನೂರ ಐವತ್ತು ಇಂಥವ್ರಿಗೆ ಇದು ಮಾಡ್ತಾರೆ, ಅಲ್ಲಿ ಈಜಿ ಆತಿರ್ಬೇಕು ನಿಮ್ಮ ಮಾಡೋದು.
ಇವ್ರಿಗೆ ನೂರ ಮೂವತ್ತು ಮಕ್ಳು ಹಿಡಿದು ಒಂದೇ ರೀ, ನಾನು ಮೂರು ಮಕ್ಳು ಹಿಡಿದು ಒಂದೇ ರೀ.
ಒಂದೇ. ಹಾಂ, ಮಾತು ಬರೋರು ಅದೇ ತ್ರಾಸ ಅದ. ಹಾಂ, ಮಾತು ಬರೋರು ಅದೇ ತ್ರಾಸ ಅದ.
ಹಾಂ ರೀ, ಹಾಂ ರೀ.
ಮಾತು ಬರ್ತಿದ್ದು ಮಕ್ಕಳಿಗೆ ಅಂದ್ರೆ ಹತ್ತು ಹತ್ತು ಇಪ್ಪತ್ತು ಮಕ್ಳು ಇದ್ದಂಗೆ ರೀ ಅವು. ಹ್ಞೂ, ಓಕೆ. ನೀವು ಇಲ್ಲಿ ಎಷ್ಟು ವರ್ಷ ಆಯ್ತು ಅಂದ್ರಿ ಮೇಡಮ್?
ಎರಡನೇ ವರ್ಷ ರೀ.
ಎರಡನೇ ವರ್ಷ.
ಹ್ಞೂ
ಸ್ಯಾಟಿಸ್ಫ್ಯಾಕ್ಷನ್ ಅದ ನಿಮ್ಗೆ ಇಲ್ಲಿ ಸರ್ವಿಸ್ ಮಾಡೋದು?
ಹ್ಞೂ ಹಾಂ ರೀ.
ಎಲ್ಲಿ ಹೋಗ್ಲಾರ್ದಂಗೆ ಸ್ಯಾಟಿಸ್ಫ್ಯಾಕ್ಷನ್ ಅದ.
ಹಾಂ ರೀ.
ಈ ತಾಯಿ ಇವ್ರದ್ದು ಇದು ಲೈಫ್ ಲಾಂಗ್ ಅದು ಇವ್ರ ಕಾರಣ, ಇವರು ಒಂದು ತಾಯಿ ಗುಣಧರ್ಮ, ಹೌದಲ್ಲ?
ಲೈಫ್ ಲಾಂಗ್ ಇಲ್ಲೇ ರೀ ಸರ್, ಲೈಫ್ ಲಾಂಗ್ ಇಲ್ಲೇ ರೀ. ಹಾಂ ರೀ. ಹ್ಞೂ ರೀ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು ಹೇಳ್ತೇನೆ ರೀ.
ನೋಡಿ ವೀಕ್ಷಕರೇ, ಈಗ ನಾ ಇವ್ರದ್ದೆಲ್ಲ ಸಂದರ್ಶನ ತಗೊಂಡೆ, ಇವ್ರದ್ದೆಲ್ಲ ನಾ ಇದು ಮಾಡ್ತಾ ಇದ್ದೇನೆ. ನಾ ಈಗ ಇವರೆಲ್ಲ ಟೀಚರ್ಸ್ ಯಾಕೆ ತೊಗೊಳಂಗ ಅನ್ನಿಸ್ತಂದ್ರೆ ಅವ್ರ ಅನುಭವಗಳನ್ನು ತೊಗೊಳಂಗ ಅನ್ನಿಸ್ತು. ಏನಾದರೂ ಚೇಷ್ಟೆ ತಪ್ಪು ಮಾತಾಡೀನಿ, ತಪ್ಪಾದ್ರೆ ಕ್ಷಮಿಸ್ಬೇಕು ನಿಮಗೆ. ನಾನು ಒಂದು ಸ್ವಲ್ಪ ಚೇಷ್ಟೆ ಮಾಡೋ ಚಟ ಅದು ಮನ್ಯಾಗ ಹಿಡ್ಕೊಂಡೆ. ಹಾಂ, ಅದಕ್ಕೆ ಇಂಥ ಒಂದು ಪುಣ್ಯ ಕಾರ್ಯ ಮಾಡ್ತಾರಲ್ಲ ಈ ಈ ಶಾಲೆಗೆ. ಎಷ್ಟೊತ್ತನ ನಿಮ್ಗೆ ಏನು ತೋರ್ಸೀನಿ ಈ ಶಾಲೆಗೆ, ನೀವು ಯಾರಾದರೂ ಅನುದಾನ ಕೊಡ್ತಿದ್ರಿ ಅಂದ್ರೆ ನಂಬರ್ ಹಾಕಿರ್ತೀನಿ, ಮೇಡಮ್ ಒಂದು ಹಾಕಿರ್ತೀನಿ, ಸರ್ ಹಾಕಿರ್ತೀನಿ. ಹಾಂ, ನೀವು ಕಾಂಟ್ಯಾಕ್ಟ್ ಮಾಡಿರಿ. ನೀವು ಅನುದಾನ ಅಂದ್ರೆ ಕೋಟಿ ರೂಪಾಯಿ ಕೊಡೋದು ನಾ ಹೇಳ್ತಾ ಇಲ್ಲ. ನಿಮ್ಮ ಮನಸ್ಸಿನೊಳಗೆ ಈ ಒಂದೂರ ಐವತ್ತು ಕಿವುಡ ಮತ್ತು ಮೂಕ ಮಕ್ಕಳ ಸೇವೆ ಮಾಡ್ತಾರಲ್ಲ, ತಿಂಗಳಿಗೆ ಲಕ್ಷಗಟ್ಟಲೆ ಹಾಕಿ ಅವರಿಗೆ ಊಟ ನಾಷ್ಟ ಕೊಡ್ತಾರೆ. ಹಾಂ, ನೀವು ಯಾರೇ ದಾನಿಗಳಿತ್ರ, ಜಗತ್ತಿನೊಳಗೆ ದಾನಿಗಳು ಭಾಳ ಅದಾರ, ನಮ್ಮ ಕಣ್ಣಿಗೆ ಗೊತ್ತಿಲ್ಲ ಇವರು ಹ್ಯಾಂಗೆ ಇವರು ಒಂದು ಸಾಧಕರು ಅದಾರಲ್ಲ, ಹಂಗೆ ದಾನಿಗಳು ಭಾಳ ಅದಾರ. ನಿಮ್ದು ಏನಾದರೂ ದಾನ ಮಾಡ್ಬೇಕಂದ್ರೆ ಸ್ವಪ್ನ ಶ್ರವಣ ದೋಷವುಳ್ಳ ಮಕ್ಕಳ ವಸತಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿಜಯಪುರ, ನಾ ಎಲ್ಲ ಅಡ್ರೆಸ್ ಹಾಕಿರ್ತೀನಿ ನಾ ಅದ್ರೊಳಗೆ. ಹಾಂ, ಇವ್ರ ನಂಬರ್ಗಳನ್ನು ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿರಿ, ಬರ್ರಿ. ಅಥವಾ ನೀವು ಅವ್ರ ನಂಬರ್ಗೆ ಫೋನ್ಪೇ ಹತ್ತೇ ರೂಪಾಯಿ ಮಾಡಿರಿ. ನೀವು ನೂರು ರೂಪಾಯಿ ಸಾವಿರ ರೂಪಾಯಿ ಹೇಳ್ತಿಲ್ಲ, ನೀವು ಹತ್ತೇ ರೂಪಾಯಿ ಮಾಡಿರಿ, ಫೋನ್ಪೇ ಮಾಡಿರಿ ಇದಕ್ಕೆ. ಹಾಂ, ಇವ್ರದ್ದು ನಾ ಇದನ್ನು ಹಾಕಿರ್ತೀನಿ. ನಿಮ್ದು ಇದು ಅದಲ್ಲ ಮೇಡಮ್ ಫೋನ್ಪೇ, ಇವ್ರ ಫೋನ್ಪೇನೂ ನಾ ಅದ್ರ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮಾಡಿರಿ. ನೀವು ಹತ್ತೇ ರೂಪಾಯಿ ಮಾಡಿರಿ ಕುಂತಲ್ಲಿ ಇಲ್ಲಿ ಬರೋಕ್ಕಾಗಲಿಲ್ಲ ಅಂದ್ರೆ. ಒಂದುನೂರ ಐವತ್ತು ಮಕ್ಕಳ ಕಿವುಡ ಮತ್ತು ಮೂಕ ಮಕ್ಕಳ ಇಷ್ಟೊತ್ತನ ಏನು ತೋರಿಸೀನಿ, ಅದ್ರ ಪುಣ್ಯ ತಡ್ತದೆ ನಿಮಗೆ. ಹಾಂ, ಭಾಳ ದೊಡ್ಡ ಕಾರ್ಯ ಮಾಡಿರಿ ಇದನ್ನು. ದಯಮಾಡಿ ಇದನ್ನೆಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ. ಕೊನೆಯದಾಗಿ ಈ ಎಲ್ಲ ಸ್ಟಾಫಿಗೆ ಮತ್ತು ಈ ಜೈನ ಸಮುದಾಯಕ್ಕೆ ಇವ್ರೇನು ಇಲ್ಲಿ ಇದು ಮಾಡ್ತಾರೆ ಅವ್ರಿಗೆಲ್ಲರಿಗೂ ನಾ ಒಂದು ಏನದಲ್ಲ ಕೋಟಿ ಕೋಟಿ ನಮನಗಳನ್ನು ಹೇಳಿ ಕೈಗಿಡ್ರಿ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಅವಿನಾಶ್ ಬಸವರಾಜ್ ಬೇಗ್ರಿ ಅಂತ ಹೇಳಿ ಸರ್.
ಬಿದ್ರಿ. ಹಾಂ, ಏನು ಮಾಡ್ತೀರಿ ಇಲ್ಲಿ?
ನಾವು ಇಲ್ಲಿ ಕೆಲಸ ಅಂತೇನಿಲ್ಲ ಸರ್, ನಾವು ಕಾರ್ಯದರ್ಶಿ ಆಗಿದ್ದೀವಿ ಅಷ್ಟೇ. ಬಟ್ ಅದು ನನ್ನ ಪತ್ರಿಕೋದ್ಯಮ ನಂದಿರೋದು.
ಅಲ್ಲ ಅಲ್ಲ ಅಲ್ಲ, ನೀವು ಸ್ವಂತ ಪ್ರೊಫೆಷನ್ ಏನು?
ಪತ್ರಿಕೋದ್ಯಮ ಸರ್ ನಂದು.
ಯಾವ ಪತ್ರಿಕೋದ್ಯಮ?
ಬಿಜಾಪುರ ವಾರ್ತಾ ದಿನಪತ್ರಿಕೆ ಸರ್.
ವಿಜಯಪುರ ವಾರ್ತಾ. ಅಂದರೆ ನಿಮ್ಮ ಕೂಡ ಸಾವಕಾಶ ಮಾತಾಡ್ಬೇಕು ನಾವು, ಮತ್ತೇನೋ ತಪ್ಪು ಮಾತಾಡಬಾರ್ದು.
ಪತ್ರಿಕೆ ಸರ್. ಏ ಇಲ್ಲ ಇಲ್ಲ,
ಪತ್ರಿಕೋದ್ಯಮ ಅಂದ್ರೆ ಭಯ ಬರ್ತಾನೆ ನಾವು.
ಏನಿಲ್ಲ ಸರ್, ಹಾಗೇನಿಲ್ಲ, ಎಲ್ಲ ಒಂದೇ ಅದು.
ಇನ್ನು ಪಿ ಎಸ್ ಐಗೆ ಇವ್ರಿಗೆ ನಾವು ಏನ್ರಿ ಹೇಳ್ಬೋದು, ಪತ್ರಿಕೋದ್ಯಮ ಮಂದಿಗೆ ಹೇಳೋದು ಭಾಳ ಕಷ್ಟ. ಅವ್ರು ಏನ್ರಿ ತಿರ್ಚಿ ಬರೆದು ಬಿಡ್ತಾರೆ.
ಏ
ಹಾಂ ಹಾಂ ಸರ್, ಪತ್ರಿಕೆ ಮಾಡ್ತೀರಿ, ಇಲ್ಲಿ ಕಾರ್ಯದರ್ಶಿ ಆಗಿದ್ದೀರಿ.
ಹೌದು ಸರ್.
ಹೌದ್ರಾ? ಸ್ವಲ್ಪ ಸನಿ ಹೇಳಿ ಮಾತಾಡಿ ಸರ್.
ಹಾಂ ಸರ್.
ಹಾಂ, ಈಗ ನೀವು ಇಲ್ಲಿ ಎಷ್ಟು ವರ್ಷ ಆಯ್ತು ಇಲ್ಲಿ ಸರ್ವಿಸ್ ಮಾಡೋದು?
ಒಂದು ನಾಲ್ಕು ವರ್ಷ ಐದು ವರ್ಷ ಆಯ್ತು ಸರ್.
ನಾಲ್ಕು ವರ್ಷ. ನಿಮ್ಮ ಮ್ಯಾರೇಜ್ ಆಗಿ ಎಷ್ಟು ವರ್ಷ ಆಯ್ತು?
ಐದು ಆರು ವರ್ಷ
ಆರು ವರ್ಷ ಆಯ್ತು. ಅಂದ್ರೆ ಅವರೇ ಜಗ್ಗಿ ತಂದಾರೆ ನಿಮ್ಗೆ.
ಹಾಗೆ ಆಗ್ಯದ ಸರ್.
ಹಾಗೆ ಹಾಂ, ಈಗ ಇಲ್ಲಿ ಬಂದು ಸರ್ವಿಸ್ ಮಾಡಿದ್ಮೇಲೆ ಹೆಂಗೆ ಅನಿಸ್ತದೆ ಸರ್ ನಿಮ್ಗೆ?
ಭಾಳ ಅದ್ಭುತ ಸರ್.
ಅದ್ಭುತ. ನನಗೆ ಇದು ಶೂಟಿಂಗ್ ಮಾಡೋದು ಇಷ್ಟೇ ಫಸ್ಟ್ ಟೈಮ್ ಬಂದು ನೋಡಿ ನನ್ನ ಕಣ್ಣ ನೀರು ಬಂದು, ಇವರೆಲ್ಲ ಹೆಣ್ಮಕ್ಳು ಕಣ್ಣ ನೀರು ಹಾಕೋದು, ಆ ಹುಡುಗರು ನೋಡಿ ಅವು ಎಂಥ ಮುದ್ದು ಮುದ್ದು ಮಕ್ಕಳು ಅದಾವ್ರಿ. ಹ್ಯಾಂಗೆ ಇದು, ಹ್ಯಾ ಇದು ಈ ನಮೂನಿ ಅವರು ತಲೆಯೊಳಗೆ ಬಂದ ನಿಜವಾಗಿಯೂ ಗಾಡ್ ಗಿಫ್ಟ್ ಇದು.
ಡೆಫಿನೆಟ್
ಅವ್ರ ಅಮ್ಮವ್ರಿಗೆ, ರೇಷ್ಮೆ ಅಮ್ಮವ್ರಿಗೆ ಇದು ಗಾಡ್ ಗಿಫ್ಟ್. ಅವ್ರು ಮಾಡಿದ ಪುಣ್ಯ ಎಲ್ಲರಿಗೂ ತಟ್ಲಿಕತ್ತದ ರೀ.
ಡೆಫಿನೆಟ್ ಸರ್. ಒಂದು ಒಂದು ವರ್ಷದಲ್ಲ ಎರಡು ವರ್ಷದ ಸಾಧನೆ ಸರ್.
ಹೌದಲ್ಲ? ಹಾಂ ಹಾಂ, ಹದಿನೈದು ವರ್ಷ ಅಂತ ಹೇಳಿದ್ರು.
ಭಾಳ ವರ್ಷದ ಶ್ರಮ ಅವ್ರದ್ದು. ಸುಮಾರು ಎರಡು ಸಾವಿರದ ಹೌದು ಸರ್, ಎರಡು ಸಾವಿರದ ಎಂಟು ಒಂಬತ್ತರಿಂದ ಅವರು ಶಾಲೆ ಚಾಲೂ ಮಾಡಿದ್ದವರು.
ಹಾಂ,
ಚಿಕ್ಕ ಮನೆಯಲ್ಲೇ ಸ್ವಲ್ಪ ಸಣ್ಣ ಪುಟ್ಟ ಒಂದು ಮೂರ್ನಾಲ್ಕು ಜನ ಹುಡುಗರಿಂದ ಚಾಲೂ ಮಾಡಿದ್ದವರು.
ಸರಿ
ಇವತ್ತಿಗೆ ನೂರ ನಲವತ್ತು ನೂರ ಎಂಬ ಮೂವತ್ತೆಂಟು ಮಕ್ಕಳು ಸಮಥಿಂಗ್ ಅದಾರ ಸದ್ಯಕ್ಕೆ.
ಸರಿ ಸರಿ ಸರಿ. ಹಾಂ, ಈಗ ನೀವು ಕಾರ್ಯದರ್ಶಿ, ಏನು ಕೆಲಸ ರೀ? ಕಾರ್ಯದರ್ಶಿ ಅಂದ್ರೆ ಏನು ಕೆಲಸ?
ಏನು ಹೆಚ್ಚು ಕಡಿಮೆ ಸ್ಕೂಲ್ದ ಡಾಕ್ಯುಮೆಂಟೇಶನ್ ಆಯಿತು, ಹೊರಗೆ ತಿರುಗಾಡೋದು ನೋಡಿದೆ ಸರ್, ನೋಡ್ಕೋತೇವೆ ಸರ್ ಅಷ್ಟೇ.
ಇವೆಲ್ಲ ಮಾಡೋದಾಯ್ತು. ಹಾಂ, ಈಗ ಇಲ್ಲಿ ಹೊರಗಿನ ಮಕ್ಕಳಿಗೆ ಕಿವುಡು ಮತ್ತು ಮೂಕ ಮಕ್ಕಳನ್ನ ತಂದು ಹಾಕ್ಬೇಕಂತಾರೆ, ಅದು ಅಮ್ಮವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕ್ರಿ?
ಹೌದು ಸರ್, ಈ ಸಂಸ್ಥೆ ಒಳಗೆ ಸಂಪರ್ಕ ಹೌದು ಮಾಡ್ಬೇಕು.
ಅಮ್ಮವ್ರಿಗೆ ಸರ್ಗೆ ಕಾಂಟ್ಯಾಕ್ಟ್. ಹಾಂ, ಈಗ ಡಾಕ್ಯುಮೆಂಟೇಶನ್ ಅಂದ್ರೆ ಏನು ಸಬ್ಮಿಟ್ ಮಾಡ್ತೀರಿ ಸರ್? ಇದು ಅಂತೂ ಏಡೆಡ್ ಅಲ್ಲ.
ಎಲ್ಲ ಈ ಸದ್ಯಕ್ಕೆ ಆಗ್ಯದ ಸರ್ ಅದು.
ಹಾಂ
ಇನ್ನೂ ಅಂಥ ಪರಿ ದೊಡ್ಡ ಫಂಡ್ ಅಂತ ಇನ್ನೂ ಎಲ್ಲವರ ಸರ್ಕಾರದಿಂದ ಯಾವ ದೊಡ್ಡ ಅನುದಾನ ಸಿಕ್ಕಿಲ್ಲ ನಮ್ಗೆ ಇನ್ನೂ ಯಾವುದೇ ಥರದ್ದಾಗಲಿ.
ಹಾಂ
ಸ್ಟಾಫ್ ಅಂತೂ ಎಲ್ಲ ಕೂಡ ನಾಲ್ಕನೇ ಮಟ್ಟ ಅಷ್ಟೇ ನಮಗೆ ಗ್ರ್ಯಾಂಟ್ ಸಿಕ್ಕಿತ್ತು. ಈಗ ಇನ್ನು ಮುಂದೆ ಟೆಂತ್ ಮಟ್ಟ ನಮಗೆ ಅಪ್ಲೈ ಮಾಡಿದ್ದೀವಿ ಮತ್ತು ಹೊಳ್ಳಿ ಇನ್ನೂ ಇನ್ನು ಮುಂದೆ ಪ್ರೊಸೆಸ್ ನಡೆದ ಪ್ರೊಸೆಸ್ ಕೆಲಸ ಎಲ್ಲ
ಹಾಂ, ಹೌದನ್ರಿ.
ಆದ್ರೆ ಸರ್ಕಾರದಿಂದ ಇಂಥ ಮಕ್ಕಳಿಗೆ ಅಂತಂದಾಗ ಇಂಥ ಶಾಲೆಗೆ ಅಂತಾಗ ಜಾಸ್ತಿ ಒತ್ತು ಕೊಟ್ಟು ಸ್ವಲ್ಪ ಯಾವಾಗೋ ಹೆಲ್ಪ್ ಮಾಡಬೇಕಾಗಿತ್ತು. ಬಟ್ ಡಿಲೇ ಆಗ್ಯದ ಸರ್.
ಅಚ್ಚಾ.
ಸಾಕಷ್ಟು ಕೋವಿಡ್ ಅಂತಾಗಲಿ ಸಮಸ್ಯೆಗಳು ನೂರ ಎಂಟು ಹೇಳ್ಕೊಂಡು ಸ್ವಲ್ಪ ಡಿಲೇ ಮಾಡ್ಯಾರ ಸರ್ ಭಾಳ.
ಹಾಂ ಹಾಂ
ಅದೆಲ್ಲ ಪ ಬರ್ಡನ್ ಪ್ರತಿಯೊಂದು ನಮ್ಮ ಅತ್ತಿನವ್ರ ಮ್ಯಾಗ ಬಿದ್ದಾವೆ.
ಹಾಂ ಹಾಂ, ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿನಿ ರೀ ಗೌರ್ಮೆಂಟಿಗೆ, ಯಾರು ವೀಡಿಯೋ ಸರ್ಕಾರದವ್ರು ನೋಡ್ತಾರೆ ಒಂದು ಜರ ಬರ್ರಿ ಅಂತ ಹೇಳೀನಿ.
ಡೆಫಿನೆಟ್ ಖರೆ ಅದ್ರಿ, ನಿಜ. ಈ ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಹೆಲ್ಪ್ ಆಗ್ತದೆ ಸರ್.
ಹಾಂ ಸ ಬರ್ತಾರೆ ನೋಡೋಣ, ಯಾರಾದರೂ ಬರ್ತಾರೆ.
ಒಳ್ಳೇದು ಒಳ್ಳೇದು
ಸಿದ್ದರಾಮಯ್ಯನವರು ಒಳ್ಳೆಯ ಸರ್ ಅದ ಈ ಮುಖ್ಯಮಂತ್ರಿ ಅಂತ ಹೆಸರು ತೊಗೊಂಡಾರ ಅವರು.
ನಿಜ ಸರ್. ಇನ್ನು ಹಂಗೆ ನೋಡಿದ್ರೆ ಈ ಕಾಂಗ್ರೆಸ್ ಸರ್ಕಾರದಿಂದ ಆಗಿದ್ದು ಅಪ್ರಿಷಿಯೇಟ್ ಮಾಡಲೇಬೇಕು ಯಾರು ಮಾಡಿದಾರೆ ಅಂತ ಹೇಳಿದ್ರೆ ಇಲ್ಲ, ಅವರೇ ಮಾಡಿದ್ರು ಖರೆ.
ಹಾಂ ಹಾಂ, ಎಂ ಬಿ ಪಾಟೀಲ್ ಸಾಹೇಬರು ಮಾಡ್ಯಾರ ಅಂತ ಹೇಳಿದ್ರೆ ಅಮ್ಮವರು, ಅವ್ರಿಗೆ ಕೋಟಿ ಕೋಟಿ ನಮನಗಳನ್ನು ವೀಕ್ಷಕರ ವತಿಯಿಂದ, ನಮ್ಮ ಯೂಟ್ಯೂಬ್ ವತಿಯಿಂದ.
ಡೆಫಿನೆಟ್ಲಿ ಸರ್, ಡೆಫಿನೆಟ್.
ಹಿಡ್ರಿ.
ಹಾಂ ಹಾಂ, ನಿಮ್ಮ ಹೆಸರು ಹೇಳ್ರಿ ಸರ್.
ಪ್ರಭಣ್ಣ.
ಪೂರಾ ಹೆಸರು ಹೇಳ್ರಿ.
ಪ್ರಭಣ್ಣ ಸಿದ್ದಣ್ಣ ಬಿರಾದಾರ.
ಬರೋದ ಯಾವ ಊರು ರೀ?
ಪ್ರಾಪರ್ ಶಿವಪುರ ರೀ.
ಹಾಂ,
ಆದ್ರೆ ನಾವು ಇಲ್ಲಿ ಬಂದು ಭಾಳ ದಿವಸ ಆಯ್ತು.
ಶಿವಪುರ, ತಾಂಬಾದ ಹತ್ರ ಶಿವಪುರ,
ಏ ಅದು ಅಲ್ರಿ, ಗುಲ್ಬರ್ಗ ಡಿಸ್ಟಿಕ್.
ಯಾದಗಿರಿ ಡಿಸ್ಟಿಕ್ ರೀ.
ಗುಲ್ಬರ್ಗ ಡಿಸ್ಟಿಕ್ ಶಿವಪುರದವರು.
ಶಿವಪುರ.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ರೀ ಇಲ್ಲಿ ಬಂದು?
ಇಲ್ಲಿ ಬಂದು ಅದು
ಭಾಳ ವರ್ಷ ಆತ್ರಿ. ನಮ್ಮ ಅಪ್ಪಾರ ನಮ್ಮ ಆಯಿ ಮುತ್ತೆ ಈ ಕಡೆ ಕರ್ಕೊಂಡ್ ಬಂದಾರ.
ಎಷ್ಟು ಅವಾಗ ಐವತ್ತು ಐವತ್ತು ಅರವತ್ತು ವರ್ಷದ ಹಿಂದೆ ಬಂದಾರ ಬಂದಾರ.
ಐವತ್ತು ಅರವತ್ತು ವರ್ಷದಿಂದ ಬಂದಿರಿ. ಈ ಸ್ಕೂಲಿಗೆ ಬಂದು ಎಷ್ಟು ವರ್ಷ?
ಈ ಸ್ಕೂಲಿಗೆ ಬಂದು ಹದಿಮೂರು ವರ್ಷ ಆಯ್ತು.
ಹದಿಮೂರು ವರ್ಷ.
ಹದಿಮೂರು.
ಸ್ಟಾರ್ಟ್ ಆಗಾನೇ ಬಂದಿರಿ ಅನ್ರಿ ನೀವು.
ಹಾಂ,
ಅವ್ರು ನಿಮ್ಮ ಧರ್ಮಪತ್ನಿ, ಇಬ್ಬರು ಇಲ್ಲೇ ಇದ್ದೀರಿ.
ಹೌದು ರೀ, ಇಲ್ಲೇ ಇದ್ದೇವೆ ರೀ.
ಏನು ಮಾಡ್ತೀರಿ ಇಲ್ಲಿ?
ಮೊದ್ಲು ಅವಾಗಿನ್ನೂ ಅಷ್ಟೊಂದು ಹುಡುಗರದು ಸಹ ಇದು ಇದ್ದಿಲ್ಲ ರೀ.
ಹಾಂ
ಆ ಟೈಮ್ದಾಗ ಏನೈತಿ ಎಲ್ಲ ಮೇಂಟೆನೆನ್ಸ್ ನಾವೇ ಮಾಡ್ತಿದ್ದೇವೆ ಅವಾಗ.
ಹಾಂ ಹಾಂ.
ಮುಂದೆ ಬರ್ಬರ್ತಾ ಬರ್ಬರ್ತಾ ಮಕ್ಳು ಜಾಸ್ತಿ ಆಕೋತ ಬಂದ್ರು.
ಈಗ ಇಲ್ಲಿ ಮೇಂಟೆನೆನ್ಸ್ ನೀವೇ ಮಾಡ್ತೀರಿ?
ಹ್ಞೂ ರೀ.
ಖಾಯಂ ಇಲ್ಲೇ ಇರ್ತಾರೆ ಸರ್, ಇಲ್ಲೇ.
ಟೈಮ್ ಇಲ್ಲೇ ಅವರಿಗೆ ಇಲ್ಲಿ ಅಕೊಮಡೇಷನ್ ಇಲ್ಲ
ಹ್ಞೂ, ಮ್ಯಾಗ ರೂಮ್ ಎಲ್ಲ ಅವ್ರದ್ದು, ಅವ್ರು ಅದಾರಂತ ಎಲ್ಲ ಅದು ಸ್ಟಾಪ್ ಅದಾರ, ಬಟ್ ಅವ್ರ ಮೇನ್ ಅವರೇ ರೀ.
ಅಲ್ಲ. ಈಗ ಇಷ್ಟೆಲ್ಲ ಹುಡುಗರು ಒಂದೂರ ಐವತ್ತು ಹುಡುಗರು ರೂಮ್ನಾಗ ಹಿಡಿಸ್ತಾರೆ ರೀ.
ಎರಡು ರೂಮ್ ಅದಾವ್ರಿ,
ಮ್ಯಾಲೆ ಮ್ಯಾಲೆ ಎರಡು ರೂಮ್ ಅದಾವ, ಕೆಳಗೆ ಇಲ್ಲಿ ಎರಡು ರೂಮ್ ಅದಾವ ರೀ.
ಎರಡು ಲೇಡೀಸ ಎರಡು ಜೆಂಟ್ಸ್, ಮ್ಯಾಲೆ ನಾಲ್ಕು ರೂಮ್ ಬೇರೆ ಅದಾವ್ರಿ,
ಮ್ಯಾಲೆ ಮ್ಯಾಲೆ ಎರಡು ಅದಾವ ರೀ.
ಹಾಂ, ಅದು ಇಷ್ಟು ಹುಡುಗರು ಹಿಡಿಸ್ತಾರೆ.
ಆರು ರೂಮ್ ಅದಾವ್ರಿ ಮ್ಯಾಲೆ ಸರ್. ಹಿಡಿಸ್ತಾರೆ ಹಿಡಿಸ್ತಾರೆ.
ಹ್ಞೂ, ಇರಿಸ್ತಾರೆ.
ಕೆಳಗ್ ಮಾಡಿ ಮಂಚ ಕಾಟ್ ಅದು ಏನು ಮಾಡಿಲ್ಲ, ಸ್ವಲ್ಪ ಅದಾವ್ರಿ ಸಮಸ್ಯೆ.
ತೊಂದರೆ ಅಂತೂ ಸಾಕಷ್ಟು ಅದಾವ ಸರ್ ಇನ್ನೂವರೆಗೂ ಕೂಡ ಅದಾವು.
ಹಾಂ
ಆದ್ರೂ ಹೆಂಗೋ ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೊಂಟೇವೆ ಸರ್ ಸದ್ಯಕ್ಕೆ ನಾವೀಗ.
ಹಾ, ಹೊಂಟೀವ್ರಿ.
ಹಾಂ
ಹಂಗೆ ನೋಡಿದ್ರೆ ಕ್ಲಾಸ್ ರೂಮ್ ಸದ್ಯಕ್ಕೆ ಭಾಳ ನೀಟ್ ಅದ ಸರ್. ಇನ್ನು ದಾನಿಗಳು ಎಷ್ಟು ಸಾಕಷ್ಟು ಒಂದು ಎರಡು ರೂಮ್ ಕಟ್ಕೊಟ್ಟಾರ ಸರ್.
ಹಾಂ
ಹಿಂದಿಂದ ಇದೊಂದು ಕಟ್ಕೊಟ್ಟಾರ, ಇದೊಂದು ಕಟ್ಕೊಟ್ಟಾರ, ಉಳ್ಕದೆಲ್ಲ ಇವ್ರು ಮೊದಲಿಂದ ಮಾಡ್ಕೊಂಡಿದ್ದವು.
ಹಾಂ,
ಇನ್ನೂ ಸಾಕಷ್ಟು ಮಾಡಿ ಡೆವಲಪ್ಮೆಂಟ್ ಮಾಡ್ಬೇಕಾಗ್ಯದ, ಸಾಕಷ್ಟು ಫಂಡ್ ಅವಶ್ಯಕತೆ ಇರ್ತದೆ. ಒಮ್ಮೆ ಅಂತೂ ಆಗೋದಿರಲ್ಲ.
ಅವಶ್ಯಕತೆ.
ಕನ್ಸ್ಟ್ರಕ್ಷನ್ ಫೀಲ್ಡ್ ಅಂತಂದಾಗ ಎಷ್ಟು ಲಕ್ಷ ಲಕ್ಷಗಟ್ಟಲೆ ಖರ್ಚು
ಸರಿ ಸರಿ. ಗೌರ್ಮೆಂಟ್ ಇದ್ರೊಳಗೆ ಹಸ್ತಕ್ಷೇಪ ಮಾಡ್ಬೇಕ್ರಿ, ಅಂದ್ರೆ
ಬೇಕು
ಮಾಡ್ಬೇಕ್ರಿ.
ಏನಾದರೂ ನಿಮ್ಗೆ ಸ್ವಲ್ಪ
ಬೇಕು.
ಇಲ್ಲ ನೋಡ್ರಿ, ಪ್ರೈವೇಟ್ ಸ್ಕೂಲ್ ಅಂತ ಆದ್ರೆ ಏನಾಗ್ತದ, ಅವರು ಮಕ್ಕಳ ಹತ್ರ ಫೀಸ್ ತೊಗೋತಾರ, ಸಾಕಷ್ಟು ಡೊನೇಷನ್ ತೊಗೋತಿರ್ತಾರ.
ಹೆಲ್ಪ್ ಆಗುತ್ತೆ.
ಅದೊಂಥರ ಬೇರೆ ಥರ ಒಂಥರ ಶಿಕ್ಷಣ ಅಂದ್ರೆ ಒಂದು ಉದ್ಯಮ ಆಗ್ಬಿಟ್ಟದ ಈಗ, ಬಿಸ್ನೆಸ್ ಆಗ್ಬಿಟ್ಟದ.
ಹೌದು ಹೌದು, ಸರಿ ಸರಿ ಸರಿ.
ಈ ಥರದ ಮಕ್ಕಳಿಗೆ ನಾವು ಯಾವುದೇ ಥರದ ಫೀಸ್ ತೊಗೊಳಾರ್ದನೆ ಎಲ್ಲ ಉಚಿತವಾಗಿ ಊಟ ವಸತಿ ಹಿಡಿದು ಅವ್ರಿಗೆ ಶಿಕ್ಷಣ ಸಮೇತ ಕೊಡಬೇಕಾದ್ರೆ ನಾವು ಉಚಿತವಾಗಿ ಅದು ಸರ್ಕಾರದಿಂದ ಸಹಾಯಧನ ಸಿಕ್ಕಾಗ ಒಳ್ಳೆ ರೀತಿಯಿಂದ ಅದಕ್ಕೊಂದು ಡೆವಲಪ್ಮೆಂಟ್ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೋದು.
ಮಾಡುವ.
ಸೊ ನಮಗೆ ಈಗ ಸಮಸ್ಯೆ ಏನಪ್ಪ ಅಂದ್ರೆ ಮೇಜರ್ ಸದ್ಯಕ್ಕೆ ಸರ್ಕಾರದಿಂದ ಕೊಡೋದೇ ಲೇಟ್ ಆಗ್ಯದ.
ಹಾಂ
ಅವು ಕಾರಣ ನೂರ ಎಂಟು ಕೋವಿಡ್ ಆಗಿ ಹೇಳ್ತಾರೆ ಸರ್ ಸದ್ಯಕ್ಕೆ, ಅದಾಗಿ ಹೋಗ್ಯದ.
ಹಾಂ
ಬಟ್ ಇನ್ನು ಮುಂದೆ ಸ್ವಲ್ಪ ಜವಾಬ್ದಾರಿತ್ವ ಹೆಚ್ಚಿಗೆ ಮಾಡಬೇಕು. ಎಲ್ಲ ಸ್ವಲ್ಪ ನೂರ ಎಂಟು ಸಮಸ್ಯೆಗಳು ಅಫಿಷಿಯಲಿ ಇರ್ತಾವೆ, ಅದನ್ನೆಲ್ಲ ಸಾಕಷ್ಟು ಯಾವ ಡಾಕ್ಯುಮೆಂಟೇಶನ್ ಪ್ರಕಾರ ಎಲ್ಲ ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡು ಮಾಡ್ಯಾರ ಸರ್ ಇಲ್ಲಿವರೆಗೂ.
ಹಾಂ, ಸರಿ ಸರಿ.
ದಾನಿಗಳು ಎಷ್ಟೋ ಮಂದಿ ಹೆಲ್ಪ್ ಮಾಡ್ಯಾರ ಸರ್ ಸಣ್ಣ ಪುಟ್ಟ, ಅದು ದೊಡ್ಡ ಮಟ್ಟಕ್ಕೆ ಯಾರು ಕೈ ಹಚ್ಚಿಲ್ಲ.
ಅದೇ ಅದೇ.
ಟ್ವೆಲ್ ವೇಟೇಜ್ ಅಂತ ಹೇಳಿ ಒಂದು ಏನು ಟ್ಯಾಕ್ಸ್ ಎಕ್ಸಾಮ್ಷನ್ ಸಂಬಂಧಪಟ್ಟದ್ದೆಲ್ಲ ಅದು I T ಸಂಬಂಧಪಟ್ಟದೆಲ್ಲ ಮಾಡ್ಕೊಂಡಿವಿ.
ಹಾಂ
ಇನ್ನು ದೊಡ್ಡ ಪ್ರಮಾಣದ ಹತ್ತು ಇಪ್ಪತ್ತು ಲಕ್ಷ ದೊಡ್ಡ ದೊಡ್ಡ ಅಮೌಂಟ್ ಯಾರು ದಾನಿಗಳು ಕೊಡೋರು ಅದಾರ ಸರ್, ಅವೆಲ್ಲ ಕೊಡ್ತೀನಿ ಯಾರು ಡಾಕ್ಯುಮೆಂಟೇಶನ್ ಕೊಟ್ಟೆವ್ರಿಗೆ ಕೂಡ ಅವೆಲ್ಲ ಪ್ರೊಸೆಸ್ನಾಗ ಅದಾವೆ.
ಹಾಂ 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 ಹಾಂ, ಒಂದು ಸ್ವಲ್ಪ ಏನು ಏಡ್ ಸಿಕ್ಕರೆ ಇದನ್ನು ಇನ್ನೂ ಮುಂದುವರಿಸ್ಬೋದು.
ಅದಾಯ್ತಪ್ಪ ಅಂದ್ರೆ ಒಂದು ಹತ್ತು ಲಕ್ಷಕ್ಕೆ ಅಂದ್ರೆ ಒಂದು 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 ಟೆನ್ ಬೈ ಟ್ವೆಂಟಿ ಆಗ ಅನುಕೂಲ ಆಗ್ತದೆ ರೀ. ಈ
ನೂರ ಐವತ್ತು ಮಕ್ಕಳು ಇದ್ದಿದ್ದು ಐದುನೂರು ಮಾಡ್ಬೋದು.
ಐದುನೂರು ಮಾಡ್ಬೋದು ಸರ್. ಇನ್ನೂ ಆ್ಯಕ್ಚುಲಿ ಹೆಂಗೆ ನೋಡಿದ್ರೆ ಇವರು ಸರ್ವೇನೇ ಮಾಡ್ದೇನೆ ಇಷ್ಟು ಮಕ್ಕಳು ಸಿಕ್ಕಿದ್ದು ರೀ. ಇನ್ನೂವರೆಗೂ ಸರ್ವೆ ಮಾಡಿಲ್ಲ ಸರ್ ಇವರು.
ಹಾಂ
ಸರ್ವೆ ಮಾಡಿದ್ರಪ್ಪ ಅಂದ್ರೆ ಇನ್ನೂ ಹೆಚ್ಚಾಕದು. ಸರ್ವೆ ಮಾಡಿದ್ರೆ ಆರು ಮಕ್ಕಳು ಬಂದು ಅಂದ್ರೆ ನಮ್ಮ ಕೆಪೇಬಲ್ ಇಲ್ಲ ನಾವು ಆಕ್ಷನ್ ಸದ್ಯಕ್ಕೆ ಸುಮ್ಮ ಕೂತಿದ್ದವರು.
ಹಾಂ ಹಾಂ,
ಇದು ಒಂದು ವಿಷಯ ಗಮನಕ್ಕೆ ಇರಲಿ ಸರ್.
ಸರಿ ಸರಿ ಸರಿ.
ನೋಡಿ ವೀಕ್ಷಕರೇ, ಈಗ ಇವ್ರ ಜೊತೆ ಎಲ್ಲ ಇವರೆಲ್ಲ ಮಾತಾಡಿದ್ದಾಯ್ತು ನಾವು. ಈಗ ನಿಮಗೆ ಹೇಳೋದು ಏನಪ್ಪ ಅಂದ್ರೆ, ನಿಮ್ಮ ಹತ್ರ ಮಕ್ಕಳಿದ್ರೆ, ಇಂಥ ಕಿವುಡು ಮೂಕ ಮಕ್ಕಳಿದ್ರೆ ಇಟ್ಕೋಬೇಡ್ರಿ. ಈಗ ನಿಮ್ಗೆ ಆಗಲೇ ತೋರಿಸ್ದೆ ನಾನು, ಏನೂ ಮಾತು ಬರ್ಲಾರ ಹುಡುಗರು ಬಂದು ಇಲ್ಲಿ ಮಾತಾಡೋರು ನಿಮ್ಮ ಮುಂದೆ ತೋರಿಸಿದ್ದೀನಿ ನಾನು. ಏನೂ ಮಾತು ಬರ್ಲಾರ ಹುಡುಗರು. ಹಾಂ, ಅದು ಎಷ್ಟು ಪುಣ್ಯದ ಕೆಲಸ ನಿಮ್ಮ ತಂದೆ ತಾಯಿಗೆ ಮಕ್ಕಳಿಗೆ ಬರ್ತದಂದ್ರೆ, ಇವರಾದರೂ ಮೊದಲು ಮಾತಾಡ್ತಿದ್ದಿಲ್ಲ ಅವ್ರ ಮಗಳು ರೇಷ್ಮೆ ಮೇಡಮ್ ಮಗಳು. ಈಗ ಮೂರು ವರ್ಷ ಮೈಸೂರದಾಗ ಕಲಿಸಿ ಈಗ ಎಲ್ಲರೂ ಮೈಸೂರಿಗೆ ಹೋಗೋಕ್ಕಾಗಲ್ಲಲ್ಲ, ಅದಕ್ಕೆ ಇಲ್ಲಿ ಅವ್ರು ಸ್ಕೂಲ್ ಮಾಡಿದ್ದಾರೆ. ಬನ್ನಿರಿ, ಹಾಂ ಬನ್ನಿ ಇಲ್ಲಿ ಇಲ್ಲಿ ಭೇಟಿಯಾರಿ. ಪದೇ ಪದೇ ನಾ ಹೇಳ್ತಾ ಇದ್ದೀನಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿರಿ. ಅವ್ರ ಫೋನ್ಪೇನ ಸ್ಕ್ಯಾನರು ಹಾಕಿರ್ತೀನಿ ನಾನು, ನೋಡಿ ನೀವು ಏನು ಸಹಾಯ ಮಾಡ್ತೀರಿ. ಅದರ ದಾನಿಗಳಿಲ್ಲ ಜಗತ್ತಿನಾಗಿಲ್ಲ, ದಾನಿಗಳು ಅದರತ್ತೇ ನಡೆದವು ಅಂಥವೆಲ್ಲ. ಹಾಂ, ಆ ದಾನಿಗಳು ಇಲ್ಲಿ ಕೂತಾರೆ ಹಿಂದೆ, ಅದನ್ನು ತೋರಿಸ್ತಾ ಇದ್ದೀನಿ ನಿಮ್ಗೆ. ಹಾಂ, ನಡೆದವ, ಏನೋ ನಡೆದವ. ನೀವು ಯಾರು ದಾನ ಮಾಡೋರಿದ್ರಪ್ಪ ಮಾಡ್ರಿ ತಿಳ್ಕೊಂಡು ಕೇಳಿ ಕಳ್ಕಳಿ ವಿನಂತಿ ಮಾಡಿಕೊಂಡು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಯಾರದೇ ಸ್ಪೆಷಲ್ ಮೇಡಮ್, ತಮ್ಮ ಪೂರ್ತಿ ಹೆಸರು ಹೇಳ್ಬೇಕು, ಆ ಕಡೆ ಹೇಳ್ಬೇಕ್ರಿ ನೋಡಿ.
ನಮಸ್ಕಾರ. ಹಾಂ, ಸುಜಾತ ಶಿವಾನಂದ್ ರೇಶ್ಮಿ ಅಂತ್ರಿ.
ರಶ್ಮಿ.
ಹಾಂ, ರೇಷ್ಮೆ
ಹಾಂ ಹಾಂ, ರಶ್ಮಿ ಅಂತಾರೆ, ರೇಷ್ಮಿ ಅಂತ.
ರೇಷ್ಮೆ ರೀ, ರೇಷ್ಮೆ.
ರೇಷ್ಮಿ. ಸುಜಾತ ರೇಷ್ಮಿ ಅಂತ.
ಶಿವಾನಂದ್ ರೇಶ್ಮಿ
ಓಕೆ, ತಮ್ಮದು ಪ್ರಾಪರ್ ಬಿಜಾಪುರ.
ಇದೇ ಬಿಜಾಪುರ ರೀ. ಹಾಂ, ನಮ್ಮದು ಬಿ ಎಸ್ ಸಿ ಆಗಿತ್ತು ರೀ, ಮತ್ತು ಈಗ ಸ್ಪೆಷಲ್ ಬಿ ಡಿ ಎಡ್ ಆಯಿತು.
ತಮ್ಮ ಎಜುಕೇಶನ್ ಎಲ್ಲಿ ತನಗಿದೆ? ಬಿ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
यहाँ एक सभ्यता बनी हुई रहती है। भोजन करने से पहले बच्चों को पहले शांति पाठ पढ़ाया जाता है। शांति में रहता है कि संसार में जो भी सभी सुखी हो, सब निरामय रहो, सबको सुखी रहो, सबको भरपूर भरपेट खाना मिले। ऐसे इन बच्चों ने अपने प्रार्थना के साथ में आ, बहरे और गूंगे होते हुए भी बहुत अच्छी तरह से इन्होंने प्रार्थना की। और अब हमने इनको अल्पाहार के तौर पे मोतीचूर का लड्डू और उसके बाद में पुआ आवल की हम इनको नाश्ते के तौर पे दे रहे हैं। बड़े शांति के साथ में अपना नाश्ता ग्रहण कर रहे हैं। धन्यवाद।